ಬೀದಿ ಬದಿ ವ್ಯಾಪಾರಸ್ಥರು ಬೀದಿಯಲ್ಲೇ ಇರಬೇಕು, ಈ ಉಸ್ತುವಾರಿ ಸಚಿವರಿಗೋಸ್ಕರ ಕಾಯ್ಬೇಕಂತೇಳಿ.
ಇಲ್ಲ ಇಲ್ಲ, ಅದು ಒಂದು ಕಮಿಷನರ್ ಜೊತೆ ಮಾತಾಡುವಾಗ ಕಮಿಷನರ್ ಆ ರೀತಿ ಹೇಳಿದರು. ನಾವು ಅಂದರೆ ಒಂದು ದಿನಕ್ಕೆ ನಿಗದಿ ಮಾಡಿದ್ವಿ, ಅದೇ ನಾವು ಸನ್ಮಾನ್ಯ ಉಸ್ತುವಾರಿಯವರಿಗೆ ಗೌರವ ಕೊಡೋದನ್ನು ನಾವು ಕೊಡಲೇಬೇಕಾಗತ್ತೆ.
ಅವರೇ ಬಂದು ಉಸ್ತುವಾರಿ ಸಚಿವರೇ ಬಂದು ಇನಾಗ್ರೇಷನ್ ಮಾಡು.
ಅಲ್ಲ, ಅವರೇ ಮಾಡಬೇಕು ಅಂತ ಯಾರು ಯಾರು ಹೇಳಿದ್ರು ಮೇಡಮ್?
ಹಾಂ, ಕಮಿಷನ್ರು ಕಮಿಷನ್ರು ಹೇಳ್ತಾ ಇದ್ದಾರಲ್ಲ, ಆನಂದ್ರವ್ರು ಅವರೇ ಬರಬೇಕಂತ
ಅವ್ರು ಹೇಳಿದ್ರೆ? ಹೌದಾ ಹೌದಾ ಮೇಡಮ್? ಹ್ಞೂ ಸರಿ, ನಾನು ನಾನು ಹೇಳಲಾ ಅವರಿಗೆ ಹೇಳ್ತೀನಿ ನಾನು.
ತಡೆದು ಸರ್.
ಆಮೇಲೆ ಮಾತಾಡ್ತೀನಿ.
ಸರ್, ಇದು ಝೋ ನಂಗೆ ಒಂದು ಆನ್ಸರ್ ಕೊಡಿ ಸರ್, ಇದು ವೆಂಡಿಂಗ್ ಝೋನ್ ಯಾವಾಗ ಉದ್ಘಾಟನೆ ಅಂತ ಹೇಳಿ ಸರ್ ನನಗೆ.
ಏನ್ ನಂಗೆ ಗೊತ್ತಿಲ್ಲ. ಈಗ ಬೆಳಗಾವ್ ಬಾಗಲಕೋಟೆಗೆ ಡ್ಯೂಟಿಗೆ ಬಂದಿದ್ದೀನಿ, ಆಮೇಲೆ ಮಾತಾಡ್ತೀನಿ.
ಅಲ್ಲ, ಉಸ್ತುವಾರಿ ಸಚಿವರನ್ನೇ ಕಾಯ್ಬೇಕಂತ ಒಂದು ಪ್ರಶ್ನೆ.
ನಾನು ಬಾಗಲಕೋಟೆ ಡ್ಯೂಟಿಗೆ ಬಂದಿದ್ದೀನಿ, ಆಮೇಲೆ ಮಾತಾಡ್ತೀನಿ.
ನೀವು ಮಾತಾಡ್ತೀರ ಹೌದಲ್ಲ ಸರ್?
ಹ್ಮ್.
ಉಸ್ತುವಾರಿ ಸಚಿವರಿಗೆ ಯಾವುದೇ ಅಪಾಯಿಂಟ್ಮೆಂಟ್ ಕೊಡಲಿಲ್ಲ, ಮಾತಾಡಿದೆ ನಾನು, ಅದಕ್ಕೆ ಕೇಳ್ತಾ ಇದ್ದೇನೆ ಸರ್. ಕಟ್ಟು.
ನಾಚಿಕೆ ಆಗಬೇಕು ಕಮಿಷನರ್ ಅವರಿಗೆ. ಹಾಗಾಗಿ ನಾನು ಇವತ್ತು ಸಾಮಾಜಿಕ ಕಾರ್ಯಕರ್ತೆಯಾಗಿ ಎಷ್ಟೋ ಸಲ ಕಮಿಷನರ್ ನಿಮ್ಮ ಕ್ಯಾಬಿನಿಗೆ ಬಂದು ನಿಮ್ಮ ಮಾತಿಗೆ ನಾನು ಬೆಲೆ ಕೊಟ್ಟು ನೀವು ಇವತ್ತು ಮಾಡ್ತೀರಿ ನಾಳೆ ಮಾಡ್ತೀರಿ ಅಂತ ಹೇಳುವಾಗ ವಿಶ್ವಾಸ ಇಟ್ಕೊಂಡೆ. ಆದ್ರೆ ಇಲ್ಲಿ ನಿಮ್ಮ ಆಟ ಗೊತ್ತಾಗ್ತಾ ಉಂಟು. ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಗೋಸ್ಕರ ಈ ಬೀದಿ ಬದಿ ವ್ಯಾಪಾರಸ್ಥರನ್ನು ಇನ್ನೂ ನೀವು ಬೀದಿಗೆ ತಳ್ಳಿದ್ರೆ ನಿಮ್ಮ ಕ್ಯಾಬಿನಿಗೆ ಬಂದು ನಾವು ಇನ್ನು ಗೆರವು ಮಾಡ್ಬೇಕಾಗ್ತದೆ. ನೀವು ಇನ್ನು ಝೋನಿಗೆ ಉದ್ಘಾಟನೆಗೆ ಬಂದ್ರೆ ಖಂಡಿತ ನಿಮ್ಗೆ ಪ್ರಶ್ನೆಯನ್ನು ಕೇಳ್ತಾರೆ, ಕಲ್ಲು ಬಿಸಾಡಿ ಓಡಿಸ್ತಾರೆ. ನಿಮ್ಮಂತವರಿಂದ ಉದ್ಘಾಟನೆ ಮಾಡೋ ಅವಶ್ಯಕತೆ ಇಲ್ಲ.
Hello and welcome to our YouTube family Kudla rampage. ಸದ್ಯಕ್ಕೆ ಹೊಸ ಟಾಯ್ಲೆಟ್ ಉದ್ಘಾಟನೆ ಆಗ್ತಾ ಇದೆ. ಮೇಯರ್, ಕಾರ್ಪೊರೇಟರ್ ಎಲ್ಲ ಬರೋಕೆ ಇದ್ದಾರೆ. ಒಂದಷ್ಟು ಕ್ವಶನ್ ಅನ್ನು ಕೂಡ ಕೇಳೋಕ್ಕಿದೆ ಅಂತ ಹೇಳಿದ್ರೆ ಈ ಬಸ್ ಸ್ಟ್ಯಾಂಡ್ನ ಬಗ್ಗೆ ಅಥವಾ ಆ ವೆಂಡಿಂಗ್ ಝೋನ್ನ ಬಗ್ಗೆ ಎಲ್ಲಾನು ಕೇಳಲಿಕ್ಕಿದೆ. ಅವರು ಏನು ಉತ್ತರ ಕೊಡ್ತಾರೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ. ಈ ಟಾಯ್ಲೆಟ್ ಅನ್ನು ಉದ್ಘಾಟನೆ ಮಾಡಿದ್ರೆ ಇದರ ಬಗ್ಗೆ ಏನು ಹೇಳ್ತೀರಿ?
ನಿಜವಾಗಿ ಒಂದು ಶೌಚಾಲಯ ಜನರಿಗೆ, ಅಂದರೆ ಬೇರೆ ಪ್ರದೇಶದಿಂದ ಮಂಗಳೂರಿಗೆ ಆಗಮಿಸುವವರಿಗೆ, ಇಲ್ಲಿಂದ ತೆರಳುವವರಿಗೆ ಈ ಶೌಚಾಲಯ ಎಂಬುದು ಒಂದು ಖಂಡಿತವಾಗಿ ಒಂದು ಅಗತ್ಯ ಇರುವಂಥ ಒಂದು ಸ್ಪೆಷಲಾಗಿ ಒಂದು ಮೂಲ ಸೌಕ ಸೌಕರ್ಯ ಇದು. ಇದು ನಾವು ಮಹಾನಗರ ಪಾಲಿಕೆಯ ಇದೊಂದು ಜವಾಬ್ದಾರಿ ಕೂಡ. ನಾನು ಮೇಯರಾಗಿ ಇಲ್ಲಿ ಇಲ್ಲಿನ ಕಾರ್ಪೊರೇಟರ್ ದಿವಾಕರ್ ಪಾಂಡೇಶ್ವರ ಬಳಿ ಮಾತಾಡಿದಾಗ ಅವರು ಈಗಾಗಲೇ ಒಂದು ಜನಸೇವಾ ಫೌಂಡೇಶನ್ ಮಿಶ್ರಾ ಅವರೆಂಬ ಒಂದು ನೇತೃತ್ವದಲ್ಲಿ ಈ ಪಿ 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 ಮಾಡೆಲ್ನ ಮುಖಾಂತರ ಒಂದು ಹೊಸ ಎರಡು ಶೌಚಾಲಯವನ್ನು ಕೂಡ ಇಲ್ಲಿ ನಿರ್ಮಾಣ ಆಗಿ ಇವತ್ತು ಲೋಕಾರ್ಪಣೆಗೊಂಡಿದೆ. ಇದಂದರೆ ಇನ್ವೆಸ್ಟ್ ಅಂದರೆ ಸರ್ಕಾರದ ಯಾವುದೇ ದುಡ್ಡು ಇಲ್ಲ, ಪಾಲಿಕೆ ಯಾವುದೇ ದುಡ್ಡು ಹಾಕದೆ ಯಾರು ಗುತ್ತಿಗೆದಾರರಿದ್ದಾರೆ ಅವರೇ ಇನ್ವೆಸ್ಟ್ ಮಾಡಿ ಅದರ ದುಡ್ಡನ್ನು ಕಲೆಕ್ಷನ್ ಮಾಡುವ ಮುಖಾಂತರ ಈ ಒಂದು ಹದಿನೈದು ವರ್ಷದ ಒಂದು ಅಗ್ರಿಮೆಂಟ್ ಮುಖಾಂತರ ಈ ಕಾರ್ಯನಿರ್ವಹಿಸುವಂಥ ಒಂದು ವ್ಯವಸ್ಥೆ. ಈಗ ಮಂಗಳೂರಿನಲ್ಲಿ ಪ್ರಥಮಪ್ರಥಮವಾಗಿ ಎರಡು ಶೌಚಾಲಯವನ್ನು ಇಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಮಾಡಿಸಿದ್ದಾರೆ. ಅಂದರೆ ಹೆಚ್ಚಾಗಿ ಮಂಗಳೂರಿನ ಹೃದಯ ಭಾಗ, service bus stand, K S R T C bus stand, city bus stand ಎಲ್ಲ ಇಲ್ಲಿಂದಲೇ ಕಾರ್ಯನಿರ್ವಹಿಸೋದ್ರಿಂದಾಗಿ ಇಲ್ಲಿ ಹೆಚ್ಚಿನ ಜನರು ಇಲ್ಲಿ ಬಂದು ಹೋಗ್ತಾರೆ. ಅವರಿಗೆ ಉಪಯೋಗ ಆಗಲಿ ಎಂಬ ನಿಟ್ಟಿನಲ್ಲಿ ಅದರ ಮೇಂಟೆನೆನ್ಸ್ ಕೂಡ ಒಂದು ಉತ್ತಮ ರೀತಿಯಲ್ಲಿ ಆಗುವ ನಿಟ್ಟಿನಲ್ಲಿ, ಅಂದರೆ ಎಲ್ಲ ಕಡೆ ನಾವು ಶೌಚಾಲಯ ಮಾಡಿದರೆ ಅದನ್ನು ಮೇಂಟೆನೆನ್ಸ್ ಮಾಡುವಲ್ಲಿ ನಾವು ತುಂಬ ವಿಫಲರಾಗಿದ್ದೇವೆ. ಅಂದರೆ ಹೆಚ್ಚಿನ ಕಡೆಯಲ್ಲಿ ಅದನ್ನು ಗುತ್ತಿಗೆದಾರರು ಕಾಂಟ್ರಾಕ್ಟ್ ಇದು ಟೆಂಡರ್ಗೆ ಯಾರು ಬಿಡ್ ಆಗದ ಕಾರಣದಿಂದಾಗಿ ಅದು ಅಲ್ಲಿಯೇ ಮೂಲೆ ಗುಂಪಾಗದ ಕಾರಣ ಇದೊಂದು ಉತ್ತಮವಾದ ವ್ಯವಸ್ಥೆ, ಅವರೇ ಇನ್ವೆಸ್ಟ್ ಮಾಡಿ ಅವರೇ ಅದರ ಲಾಭಾಂಶವನ್ನು ತೆಗೆಯುವ ಒಂದು ವ್ಯವಸ್ಥೆ. ಇದರಿಂದಾಗಿ ಈ ಒಂದು ಭಾಗದಲ್ಲಿ ಎರಡು ಶೌಚ ನಿರ್ಮಾಣ ಆಗಿದೆ. ಮುಂದೆ ಮಂಗಳೂರಿನ ಎಲ್ಲ ಜಂಕ್ಷನ್ಗಳಲ್ಲಿ ಕೂಡ ಒಂದು ಅದನ್ನು ವಿಸ್ತರಿಸುವಂಥ ಕಾರ್ಯ ಕೂಡ ಮುಂದಿನ ದಿನಗಳಲ್ಲಿ ಆಗಲಿದೆ.
ಓಕೆ, ಈಗ ಮಕ್ಕಳು ಮತ್ತು ಅಂಗವಿಕಲರು ಮತ್ತು ಮಹಿಳೆಯರಿಗೆ ಒಂದಷ್ಟು ಫ್ರೀ ಅಂತೇಳಿ ಹೇಳ್ತಾ ಇದ್ರು. ಮತ್ತು ಮಕ್ಕಳು ಬರಬೇಕಾದ್ರೆ ಅದಕ್ಕೇನೆ ಎರಡು ರೂಪಾಯಿ ತಗೊಂಡು ಬರಬೇಕು ಅನ್ನುವಂಥ ವಿಚಾರದಲ್ಲಿ ಪೇರೆಂಟ್ಸ್ ಕೂಡ ಮಾತಾಡ್ತಾ ಇದ್ರು. ಇದರ ಬಗ್ಗೆ ಏನು ಹೇಳ್ತಾರೆ?
ಒಂದು ತುಂಬ ಉತ್ತಮವಾದ ಒಂದು ವ್ಯವಸ್ಥೆ ಕಲ್ಪಿಸಿದ್ದಾರೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಅಂಗವಿಕಲರಿಗೆ. ಅವರಿಗೆ ಒಂದು ಉಚಿತವಾಗಿ ನೀಡುವಂಥ ವ್ಯವಸ್ಥೆಯಲ್ಲಿ, ಅಂದರೆ ಮಹಿಳೆಯರಿಗೆ ಇಲ್ಲ, ಹೆಚ್ಚಾಗಿ ಅಂದರೆ ವಿದ್ಯಾರ್ಥಿಗಳಿಗೆ ಅಂದರೆ ನಾವು ಅವರು ಉದ್ಯೋಗವನ್ನು ಮಾಡುವವರಲ್ಲ, ಎಸ್ಪೆಷಲಿ ಆಗಿ ವಿದ್ಯೆಯನ್ನು ಕಲಿಯುವವರು.
ಮಹಿಳೆಯರಿಗೆಲ್ಲ
ಮತ್ತು ಅಂಗವಿಕಲರಿಗೆ ವಿಶೇಷವಾಗಿ ಅವರಿಗೆ ಒಂದು ಉಚಿತವಾಗಿ ಕಲ್ಪಿಸುವಂಥ ವ್ಯವಸ್ಥೆಯನ್ನು ಕೂಡ ಅವರು ಇದನ್ನು ಗುತ್ತಿಗೆದಾರರು ವಹಿಸಿದ್ದಾರೆ.
ಬೋರ್ಡ್ ಏನು ಹಾಕ್ಲಿಲ್ಲ ಅದರ ಬಗ್ಗೆ?
ಬೋರ್ಡ್ ಈಗಾಗಲೇ ಹಾಕ್ತಾರೆ, ರೆಡಿ ಆಗಿದೆ, ಇವತ್ತೇ ಅದನ್ನು ಅಳವಡಿಸ್ತಾರೆ. ನಾನು ಮಾತಾಡಿದೆ, ಬೋರ್ಡ್ ಇವತ್ತೇ ಅಳವಡಿಸ್ತಾರೆ.
ಇನ್ನು ವೆಂಡಿಂಗ್ ಝೋನ್ ಬಗ್ಗೆ ಮಾತಾಡಬೇಕಾದ್ರೆ ನಾವು ಕೂಡ ನಿಮ್ಮ ಕಚೇರಿಗೆ ಬಂದಾಗ ನೀವು ಹೇಳಿದ್ರಿ ಹದಿಮೂರನೇ ತಾರೀಕಿಗೆ ಏನೋ ಓಪನ್ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ, ಮತ್ತೆ ನೋಡಬೇಕಾದ್ರೆ ಅಲ್ಲಿ ನೀರಾಗಿಲ್ಲ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದರು. ಏನು ಪ್ರಾಬ್ಲಮ್ ಇದೆ ಸರ್ ಅಂತ ಹೇಳಿದ್ರೆ ಯಾಕೆ ವೆಂಡಿಂಗ್ ಝೋನ್ ಇನ್ನೂ ಕೂಡ ಓಪನ್ ಆಗ್ತಾ ಇಲ್ಲ?
ನಿಜವಾಗಿ ವೆಂಡಿಂಗ್ ಝೋನ್ನ ಎಲ್ಲ ಕಾರ್ಯಗಳು ಈಗಾಗಲೇ ಫಿನಿಶ್ ಆಗಿದೆ. ಅಲ್ಲಿ ಒಂದು ನೀರಿನ ವ್ಯವಸ್ಥೆ ಮತ್ತು ಈ ನಮ್ಮ ಫ್ಲವರ್ ಮರ್ಚೆಂಟ್ ಯಾರಿದೆ, ಫ್ಲವರ್ ವೆಂಡರ್, ಅವರಿಗೆ ಒಂದು ಕೂತ್ಕೊಳ್ಳುವಂಥ ವ್ಯವಸ್ಥೆಯಲ್ಲಿ ಸರಿಯಾಗಿರಲಿಲ್ಲ, ಸಮತಟ್ಟಾಗಿರಲಿಲ್ಲ. ಅದರ ಕಾರಣ ಅದರ ವ್ಯವಸ್ಥೆ ಪೂರ್ಣ ಆದ ನಂತರನೇ ನಾವು ಮಾಡುವಂಥ ಡಿಸೈಡ್ ಮಾಡಿದ್ದೀವಿ. ಮತ್ತು ಒಂದು ದಿವಸ ನಾವು ನಾವು ಫಿಕ್ಸ್ ಮಾಡಿದ್ವಿ, ಅದಾಗಿದೆ.
ಅದು ಈಗ ಆಗ್ಲಿಲ್ವಾ?
ಒಂದು ದಿವಸ ಫಿಕ್ಸ್ ಮಾಡಿದ್ವಿ. ಮತ್ತು ಇವರು ನಮ್ಮ ಉಸ್ತುವಾರಿ ಸಚಿವರು ಬರಬೇಕಂತ ನಾವು ಅವರಿಗೆ ಮನವಿ ಮಾಡಿದ್ದೆ. ಅವರ ದಿನಾಂಕ ನಿಗದಿ ಆಗದಿಂದ ಕಾರಣವಾಗಿ ಮುಂದಿನ ದಿನಗಳೇ, ಈ ವಾರವೇ, ಮುಂದಿನ ಶನಿವಾರದೊಳಗೆ ನಾವು ಅದನ್ನು ಉದ್ಘಾಟನೆ ಖಂಡಿತ ಮಾಡ್ತೀವಿ.
ಅಲ್ಲ ಸರ್, ಉದ್ಘಾಟನೆ ಮಾಡೋಕ್ಕೆ ಉಸ್ತುವಾರಿ ಸಚಿವರು ಯಾಕೆ ಬೇಕು ಅನ್ನುವಂಥ?
ಅಲ್ಲ, ಯಾಕೆ ನಿಜವಾಗಿ ಅವರಿಗೊಂದು ಉಸ್ತುವಾರಿ ಇಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಇರುವಾಗ ನಾವು ಅವರಿಗೊಂದು ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕಾಗತ್ತೆ. ಅವರ ಜೊತೆಗೆ ಇಲ್ಲಿನ ಸಂಸದರು, ನಮ್ಮ ಶಾಸಕರು ಅವರೆಲ್ಲ, ಅಂದರೆ ಸಂಸದರಿಗೆ ಅಗತ್ಯ ಇರುತ್ತೆ. ಯಾಕಂದರೆ ಯಾವುದೊಂದು ಡೇ ನಲ್ಮ್ ಯೋಜನೆಯ ಮುಖಾಂತರ ಫಂಡ್ಸನ್ನು ಯುಟಿಲೈಸ್ ಮಾಡಿದ್ವಿ ನಾವು. ಅದರಿಂದಾಗಿ ನಮ್ಮ ಪಾಲಿಕೆಯ ಪಾಲು ಯಾವುದಿಲ್ಲ, ಎಲ್ಲ ಕೇಂದ್ರದ ಪಾಲಿರೋದ್ರಿಂದಾಗಿ ನಾವು ಅವರನ್ನು ಇದಕ್ಕೆ ಆಹ್ವಾನ ಮಾಡಬೇಕಾಗತ್ತೆ.
ಅಲ್ಲ, ಉಸ್ತುವಾರಿ ಸಚಿವರಿಲ್ಲದೆ ಓಪನ್ ಮಾಡೋಕ್ಕೆ ಸಾಧ್ಯನೇ ಇಲ್ವಾ? ಯಾಕೆಂತ ಹೇಳಿದ್ರೆ ಉಸ್ತುವಾರಿ ಸಚಿವರು ಬಂದಾಗ ಮಂಗಳೂರಿಗೆ ಖುದ್ದು ನಾವು ಹೋಗಿ ಬೀದಿ ಬದಿ ವ್ಯಾಪಾರಸ್ಥರನ್ನು ತೆರವು ಮಾಡುವಾಗ ಅವರ ಪ್ರಾಬ್ಲಮ್ ಅನ್ನು ಹೇಳಿದಾಗ ಯಾವುದೇ ರೀತಿಯ ಸ್ಪಂದನೆಯನ್ನು ನೀಡಿಲ್ಲ.
ಮೊದಲು ನಮ್ದು ಮೂರು ಪ್ರಶ್ನೆ ಉಂಟು ಆಸ್ ಎ ಸಾಮಾಜಿಕ ಕಾರ್ಯಕರ್ತೆಯಾಗಿ.
ಒಂದು ಐದು ನಿಮಿಷ ಕೂತ್ಕೊಳ್ಳಿ, ಆಮೇಲೆ ಮೀಟ್ ಮಾಡ್ತೇನೆ.
ಸಂವಿ ಸಂವಿಧಾನದಲ್ಲಿ ಆರ್ಟಿಕಲ್ ಟ್ವೆಂಟಿ ಒನ್ ಬದುಕುವ ಹಕ್ಕು ಅಂತ ಹೇಳ್ತಾ ಉಂಟು ಸರ್. ಈ ಬದುಕುವ ಹಕ್ಕು ಅಂದ್ರೆ ಏನು ಅಂತ ಹೇಳ್ಬೇಕು. ಯಾಕೆಂದ್ರೆ ಮೂರು ಮೂರು ನಾಲ್ಕು ದಿನಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳನ್ನು ಯಾವುದೇ ನೋಟಿಸ್ ಮಾಡದೆ ಆಡಳಿತ ಪಕ್ಷ ಮತ್ತು ಇಲ್ಲ ಇಲ್ಲ ಸರ್, ಅಧಿಕಾರಿಗಳಿಗೆ ಆ ಪ್ರಶ್ನೆ ಕೇಳಲೇಬೇಕು.
ಬನ್ನಿ ಬನ್ನಿ, ಎಲ್ಲ ಬರಕ್ಕೆ ಹೇಳಿ. ಆ, ಒಂದು ಐದು ನಿಮಿಷ ಇರಿ ಅಮ್ಮ, ಮಾತಾಡ್ತೀನಿ.
ಅದಕ್ಕಿಂತ ಮೊದಲು ನಾನು ಕೇಳುದು ಸರಿ ಸರಿ, ಆ ಪ್ರಶ್ನೆಯನ್ನು ಅವ್ರ ಹತ್ರ ಕೇಳಬೇಕು ಸರ್, ಬದುಕುವ ಹಕ್ಕಿದು.
ಈಗ ನಾನು ಫ್ಲಡ್ ಒಂದು ರಿವ್ಯೂ ಮೀಟಿಂಗ್ ಮಾಡ್ತಾ ಇದ್ದೀನಿ, ಆಮೇಲೆ ಮಾತಾಡ್ತೀನಿ. ಇದೊಂದು ರಿವ್ಯೂ ಮೀಟಿಂಗ್ ಆಗ್ಬಿಡ್ಲಿ.
ಈ ಪ್ರಶ್ನೆಯನ್ನು ದಯಮಾಡಿ ಅಧಿಕಾರಿಗಳಿಗೆ ಎತ್ತಬೇಕು, ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ. ಡಿ ಸಿ ಅವರ ತಮ್ಮ ಗಮನಕ್ಕೂ ಆರ್ಟಿಕಲ್ ಟ್ವೆಂಟಿ ಒನ್ ಅಲ್ಲಿ ಬದುಕುವ ಹಕ್ಕು ಉಂಟು, ಬದುಕುವ ಹಕ್ಕುಂಟು, ಅದನ್ನು ಕೇಳಲೇಬೇಕು.
ಕೇಳ್ತೀವಮ್ಮ. M C M M
ನನಗೆ ಬೇರೆ ಏನಿಲ್ಲ. ಈಗ ಎಲ್ಲ ಆಫೀಸರ್ ಮೀಟಿಂಗ್,
ಕಾರ್ಪೊರೇಷನ್ ಇಂದ ಎಕ್ಸ್ಪ್ಲನೇಷನ್ ಕೇಳ್ತೀವಿ ನಾವೀಗ. ಅದು ರಿವ್ಯೂ ಮಾಡ್ಕೊಳ್ತೀವಿ.
ಈಗ ಆಫೀಸರ್ ಮೀಟಿಂಗ್ ಆದ ಕಾರಣ ನಾನು ಹೇಳಿದೆ, ಬೇರೆ ನನಗೆ ಮನವಿ ಏನು ಕೊಡ್ಲಿಕ್ಕಿಲ್ಲ ಸರ್.
ಒಂದು ಐದು ನಿಮಿಷ. ಎಸ್, ಕಾರ್ಪೊರೇಷನ್ ಕಡೆ ಕೇಳ್ತೀವಿ.
ಅದನ್ನು ಆಫೀಸರ್ಗಳ ಹತ್ರ ಕೇಳಿ.
ಈಗ ಉದ್ಘಾಟನೆಗೆ ಯಾಕೆ ಉಸ್ತುವಾರಿ ಸಚಿವರು ಬೇಕು ಅನ್ನುವಂಥ ವಿಚಾರದಲ್ಲಿ?
ಇಲ್ಲ, ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಅವರು ಬರದಿದ್ದರೂ ಕೂಡ ನಾವು ಖಂಡಿತವಾಗಿ ಅದನ್ನು ಉದ್ಘಾಟನೆ ಮಾಡ್ತೇವೆ. ಶನಿವಾರ, ಒಂದು ವಾರದ ಶನಿವಾರದೊಳಗೆ ನಾವು ಅದನ್ನು ಖಂಡಿತ ಉದ್ಘಾಟನೆ ಮಾಡ್ತೇವೆ, ಮಾಡೇ ಮಾಡ್ತೇವೆ.
ಅಲ್ಲ, ಮೊನ್ನೆ ಹದಿಮೂರು ತಾರೀಕಿಗೆ ಎಲ್ಲ ಓಪನ್ ಆಗಿತ್ತು ಸರ್. ಈಗ ಒಂದು ಎರಡು ಮೂರು ವಾರ ಆಯಿತು. ಮೂರು ವಾರ ತನಕ ಬೀದಿ ಬದಿ ವ್ಯಾಪಾರಸ್ಥರು ಬೀದಿಯಲ್ಲೇ ಇರಬೇಕಾಗಾದ್ರೆ ಉಸ್ತುವಾರಿ ಸಚಿವರಿಗೋಸ್ಕರ ಕಾಯ್ಬೇಕಾ ಅನ್ನುವಂಥ ವಿಚಾರದಲ್ಲಿ.
ಇಲ್ಲ, ಅದೇ ನಾವು ಅದಕ್ಕೆ ದಿನ ನಿಗದಿ ಮಾಡಿದ್ದೇವೆ. ಅದಕ್ಕೆ ನಮ್ಮ ಕಮಿಷನರ್ ಹತ್ರ ಮಾತಾಡುವಾಗ ಅವರು ಹೇಳಿದರು, ಎಲ್ಲ ಸೌಕರ್ಯ ಆದ ನಂತರ ಅದಕ್ಕೆ ನಾವು ಉದ್ಘಾಟನೆ ಮಾಡುವ, ಅಂದರೆ ಅರ್ಧಂಬರ್ಧ ಸೌಕರ್ಯ ಆದ ನಂತರ ಮತ್ತೆ ಅಲ್ಲಿ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಜನನ ಬಿಡ ಜನನ ಒಂದು ಸಲ ಜನ ನಮ್ಮ ವ್ಯಾಪಾರಕ್ಕೆ ಬಂದರೆ ಮತ್ತೆ ಅಲ್ಲಿ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ನಿಮಗೆ ಮೆಟೀರಿಯಲ್ ತಗೊಳೋಕ್ಕೆ ಕಷ್ಟ ಆಗುತ್ತೆ, ಎಲ್ಲ ಸಮಸ್ಯೆ ಆಗುತ್ತೆ. ಆದರೆ ನಂತರ ನೀವು ಎಲ್ಲ ಕೆಲಸ ಮುಗಿದ ನಂತರ ನಾವು ದಿ ದಿನಾಂಕ ನಿಗದಿ ಮಾಡುವಂತ ಹೇಳಿದರು. ಅದರಿಂದ ಕೆಲಸ ಮುಗಿದಿದೆ. ಕಳೆದ ವಾರ ಕೂಡ ಉಸ್ತುವಾರಿ ಸಚಿವರು ಬರುವವರಿದ್ದರು, ಬರದ ಅವರ ನಿಗದಿ ಕ್ಯಾನ್ಸಲ್.
ಕೆಲಸ ಯಾವಾಗ ಮುಗ್ದಿದೆ?
ಕೆಲಸ ಮುಗಿದು ಎರಡು ವಾರ ಆಗಿದೆ, ಒಂದು ಹತ್ತು ಹತ್ತು ದಿವಸ ಆಗಿದೆ.
ಹಾಗಾದ್ರೆ ಎರಡು ವಾರ ಎರಡು ವಾರ ಬೀದಿ ಬದಿ ವ್ಯಾಪಾರಸ್ಥರು ಬೀದಿಯಲ್ಲೇ ಇರಬೇಕು, ಈ ಉಸ್ತುವಾರಿ ಸಚಿವರಿಗೋಸ್ಕರ ಕಾಯ್ಬೇಕಂತೇಳಿ.
ಇಲ್ಲ ಇಲ್ಲ, ಅದು ಒಂದು ಕಮಿಷನರ್ ಜೊತೆ ಮಾತಾಡುವಾಗ ಕಮಿಷನರ್ ಆ ರೀತಿ ಹೇಳಿದರು. ನಾವು ಅಂದರೆ ಒಂದು ದಿನಾಂಕ ನಿಗದಿ ಮಾಡಿದ್ವಿ, ಅದೇ ನಾವು ಸನ್ಮಾನ್ಯ ಉಸ್ತುವಾರಿ ಅವರಿಗೆ ಗೌರವ ಕೊಡೋದನ್ನು ನಾವು ಕೊಡಲೇಬೇಕಾಗತ್ತೆ ಜನಪ್ರತಿನಿಧಿಯಾಗಿ.
ಹ್ಮ್
ಅದೇ ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ದಿನಾಂಕ ಇಲ್ಲಿ ನಿಗದಿ ಆಗದಿದ್ದರೆ ನಾವು ಖಂಡಿತವಾಗಿ ನಮ್ಮ ಮಹಾನಗರ ಪಾಲಿಕೆಯ ಮುಖಾಂತರವೇ ನಮ್ಮ ಎಲ್ಲ ಅಧಿಕಾರಿ ವರ್ಗದವರು, ನಮ್ಮ ಕ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರ ಮುಖಾಂತರ ನಾವು ಅದನ್ನು ಉದ್ಘಾಟನೆ ಮಾಡ್ತೇವೆ.
ಅಟ್ಲೀಸ್ಟ್ ನೀವೇ ಏನಾದರೂ ಉಸ್ತುವಾರಿ ಸಚಿವರಿಗೆ ಮುಟ್ಟಿಸುವಂತ ಪ್ರಯತ್ನ ಮಾಡಿದ್ದೀರಾ ಸರ್? ನೀವು ಬರಲಿಲ್ಲ ಅಂತ ಹೇಳಿದ್ರೆ ಬೀದಿ ಬದಿ ವ್ಯಾಪಾರಸ್ಥರು ಬೀದಿಯಲ್ಲಿ ಇರ್ತಾರೆ, ದಯಮಾಡಿ ಆದಷ್ಟು ಬನ್ನಿ. ಅಥವಾ ನಿಮ್ಮ ಯಾರು ಹೆಡ್ ಇದ್ದಾರೆ ಅವರಿಗೆ, ಅಥವಾ ಈ ಈ ಡಿಸ್ಟ್ರಿಕ್ಟ್ ಕಮಿಷನರ್ ಆಗಿರ್ತಕ್ಕಂಥವರಿಗೆ ಕೂಡ ಓಪನ್ ಮಾಡ್ಬೋದು. ದೊಡ್ಡ ವಿಚಾರ ಏನು ಅಲ್ಲ, ಯಾರು ಮನಸ್ಸು ಮಾಡಿದ್ರೆ ಓಪನ್ ಮಾಡ್ಬೋದ್ರಿ. ಏನು ಜನಗಳಿಗೆ ಬೇಕಾಗುವಂಥದ್ದು ಉಸ್ತುವಾರಿ ಸಚಿವರಲ್ಲ, ಅವರಿಗೆ ದಿನನಿತ್ಯ ಏನು ಬೇಕು, ದಿನನಿತ್ಯ ಏನು ಒಂದು ದುಡ್ಡು ಸಿಗುತ್ತೋ ಅದಕ್ಕೋಸ್ಕರ ಇರ್ತಾರೆ. ಈ ಉಸ್ತುವಾರಿ ಸಚಿವರಿಗೆ ಯಾತಕ್ಕೋಸ್ಕರ ಕಾಯಬೇಕು ಅಂತೇಳಿ.
ಇಲ್ಲ, ಖಂಡಿತ ಕಾಯೋದಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಓಪನ್ ಮಾಡಿ ಮಾಡ್ತೀವಿ.
ಯಾವಾಗ ಓಪನ್ ಮಾಡ್ತೀರಾ?
ಶನಿವಾರ ಮಾಡ್ತೀವಿ, ಮುಂದಿನ ಶನಿವಾರ.
ಮುಂದಿನ ಶನಿವಾರದಲ್ಲಿ. ಓಕೆ.
ಓಕೆ.
ಮತ್ತೆ ಈ ಬಸ್ ಸ್ಟ್ಯಾಂಡ್ ವಿಚಾರದಲ್ಲಿ ಏನು ಸರ್, ಟೆಂಡರ್ ಆಗದೆ ನೀವಿರಲಿಲ್ಲ, ನೀವು ಕಾರ್ಪೊರೇಟ್, ನೀವು ಮೇಯರ್ ಆಗಿರಲಿಲ್ಲ, ಟೆಂಡರ್ ಆಗದೆ ತೆಂಗಿನಕಾಯಿ ಹೊಡೆದು ಹೋದ್ರು. ಹಾಂ, ಈ ಏನು ಟೆಂಡರ್ ಆಗದೆ ತೆಂಗಿನಕಾಯಿ ಹೊಡೆದು ಹೋದ್ರು, ಟೆಂಡರ್ ಆಗಲೇ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಏನು ಹೇಳ್ತೀರಾ?
ಈಗ ಟೆಂಡರ್ ಆಗಿ ಅದನ್ನು ಗುತ್ತಿಗೆದಾರರು ಕೂಡ ಕೆಲಸ ಪ್ರಾರಂಭ ಮಾಡಿದ್ದಾರೆ.
ಹ್ಮ್ ಟೆಂಡರ್ ಯಾವಾಗ ಆದದ್ದು?
ಈಗಾಗಲೇ ಅವರ ವರ್ಕ್ಶಾಪಲ್ಲಿ ಟೆಂಡರ್ ಆಗಿ ಒಂದು ತಿಂಗಳಾಯಿತು.
ಹ್ಮ್
ಟೆಂಡರ್ ಆಗಿ ಅದನ್ನು ಪೂರ್ಣ ಆಗಿ ಈಗ ಅವರಿಗೆ ಅದರ ಕೆಲಸ, ಶೆಲ್ಟರ್ನ ಕೆಲಸ ಮತ್ತು ಬೆಂಚಿನ ಕೆಲಸ ಅವರ ವರ್ಕ್ಶಾಪಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್
ಈಗ ಒಂದು ಹದಿನೈದು ದಿವಸ ಇಲ್ಲೇ ಬಂದು ನಮ್ಮ ಎಲ್ಲಿ ಸಾರಿ ಬಸ್ ಸ್ಟ್ಯಾಂಡಲ್ಲೇ ಬಂದು ಮಾಡೋ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅವರು.
ಯಾವಾಗ ಫಿನಿಶ್ ಆಗುತ್ತೆ?
ಅವರಿಗೆ ಒಂದು ತಿಂಗಳ ಕೆಲಸ ಬೇಕಿದೆ,
ಹಾಂ, ಈ ಈ ಡೇಟಿಂದ ಒಂದು ತಿಂಗಳು, ನೆಕ್ಸ್ಟ್ ಜನವರಿ ಒಳಗಡೆ ಫಿನಿಶ್ ಆಗುತ್ತೆ.
ಒಂದು ತಿಂಗಳಿದೆ. ಹೌದು, ಜನವರಿ ಒಳಗೆ ಫಿನಿಶ್ ಆಗುತ್ತೆ. ಹೌದು, ಅದರಲ್ಲಿ ಶೆಲ್ಟರ್ ಇದೆ, ಬೆಂಚ್ ಇದೆ, ಮತ್ತು ನಮ್ಮ ರ್ಯಾಂಪಲ್ಲಿ ಅಲ್ಲಿ ಅಲ್ಲಿ ಕಟ್ಟಾಗಿದೆ, ಅದನ್ನೊಂದು ರಿಪೇರಿ ಮಾಡೋ ವರ್ಕ್ ಇದೆ ಅವರದ್ದು.
ಓಕೆ, ಏನೆಲ್ಲ ಇದೆ? ಶೆಲ್ಟರ್ ಮತ್ತು ಬೆಂಚ್ ಮಾತ್ರ, ಅದಕ್ಕೋಸ್ಕರ ಮೂರು ಕೋಟಿಯಾ?
ಹೌದು, ಮೂರು ಕೋಟಿಯ ಅದರ ಎಮ್ ಇದು ಅಮೌಂಟ್ ಎಷ್ಟಂದ್ರೆ ನಮ್ಗೆ ಗೊತ್ತಿಲ್ಲ.
ಹ್ಮ್
ಅದರ ಒಟ್ಟಿಗೆ ಯಾವುದೆಲ್ಲ ನಮ್ಮ ಅಧಿಕಾರಿ ಕೇಳಿ ನಾನು ಹೇಳ್ತೇನೆ, ಅದು ಯಾವುದೆಲ್ಲ ಅದು ಟೆಂಡರ್ ಆಗಿದೆ, ಯಾವುದೆಲ್ಲ ಎಸ್ಟಿಮೇಟ್ ಆಗಿದೆ ಅಂತ ನಮಗೆ ಪೂರ್ಣ ಮಾಹಿತಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚಾಗಿ ಶೆಲ್ಟರ್ ಮತ್ತು ಬೆಂಚೇ ಇರೋದು, ಮತ್ತು ಬೇರೆ ಸೌಕರ್ಯ ಇರ್ಬೋದು ಅದರಲ್ಲಿ ಕೂಡ.
ಹಾಗಾದರೆ ಮುಂದಿನ ಜನವರಿ ಒಳಗಡೆ ಇದು ಓಪನ್ ಆಗುತ್ತೆ.
ಖಂಡಿತ
ಓಕೆ. ಮತ್ತು ಅಲ್ಲೊಂದು ಒಣ ಮೀನು ಇದೆ ಸರ್. ಸೊ ಒಣ ಮೀನು ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ ಅನ್ನುವಂಥ ವಿಚಾರದಲ್ಲೂ ಕೂಡ ಇಲ್ಲಿಯ ಬಸ್ ಮಾಲೀಕರು ಕೂಡ ಹೇಳ್ತಾ ಇರುವಂಥದ್ದು. ಅಂತ ಹೇಳಿದ್ರೆ ಅಲ್ಲಿ ಯಾರಿಗೂ ಕೂಡ ಬಸ್ ಮಾಲೀಕರಿಗೆ ಹೋಗೋಕ್ಕಾಗೋದಿಲ್ಲ, ಗೌರ್ಮೆಂಟ್ ಬಸ್ಸಿಗೆ ನಿಲ್ಲೋಕ್ಕಾಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಒಣ ಮೀನೇ ಇಡ್ತಾ ಇದ್ದಾರೆ ಒಣಗಲಿಸ್ಕೆ ಅನ್ನುವಂಥ ವಿಚಾರ. ಅದಕ್ಕೆ ಏನಾದರೂ ಪರ್ಯಾಯ ವ್ಯವಸ್ಥೆ, ಅವರಿಗೂ ಕೂಡ ತೊಂದರೆ ಇದೆ, ಒಣ ಮೀನು ಇಡಲಿಕ್ಕೆ ಜಾಗ ಇಲ್ಲ, ಅದಕ್ಕೆ ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡ್ತೀರಾ?
ಖಂಡಿತ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಯೋಚನೆ ಮಾಡ್ತೇವೆ. ಅವರಿಗೆ ಎಲ್ಲಿಯಾದರೂ ಬೇರೆ ಜಾಗ, ಪರ್ಯಾಯವಾಗಿ ಜಾಗ ಎಲ್ಲಿಯಾದರೂ ನಾವು ಖಂಡಿತವಾಗಿ ಕಾಯ್ದಿಸ್ತೇವೆ, ಮೀಸಲು ಮಾಡ್ತೇವೆ ಅದು.
ವೆಂಡಿಂಗ್ ಝೋನಿಗೆ ಈಗ ಭೇಟಿ ಕೊಡಿ ಸರ್, ಒಂದು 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 ನಿಮಿಷ ದಯವಿಟ್ಟು. ಯಾಕೆಂತ ಹೇಳಿದ್ರೆ ಅಲ್ಲಿ ವೆಂಡಿಂಗ್ ಝೋನ್ ಅಲ್ಲ, ಅದು ಕುಡುಕರ ಝೋನ್ ಅಂತೇಳಿ ಆಗಿದೆ ಅನ್ನುವಂಥ ವಿಚಾರದಲ್ಲಿ ಜನರು ಮಾತಾಡ್ತಾ ಇದ್ದಾರೆ. ಈಗಲೂ ನೋಡಿದರೆ ನಿಮಗೆ ಹೋಗಿ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಜನ ಕುಡುಕರಿದ್ದಾರೆ, ಎಷ್ಟು ಜನ ಅಲ್ಲಿ ಗಲೇಜ್ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ. ಇಷ್ಟೆಲ್ಲ ಕೋಟಿ ಸುರಿದು ಅದು ಗಲೇಜ್ ಮಾಡೋಕೆ ಮಾಡಿರುವ ಇಟ್ಟಿರುವಂಥದ್ದು ಅನ್ನುವಂಥ ವಿಚಾರದಲ್ಲಿ ಜನರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ವೆಂಡಿಂಗ್ ಝೋನಿಗೆ ದಯವಿಟ್ಟು ಭೇಟಿ ಕೊಡಿ ಒಂದು.
ಖಂಡಿತ ಈಗಾಗಲೇ ನಾನು ಭೇಟಿ ಕೊಡ್ತೇನೆ.
ಓಕೆ.
ಅಲ್ಲಿ ಮುಂದಿನ ದಿನಗಳಲ್ಲಿ ಆ ಥರ ಆಗೋದಿಲ್ಲ. ಯಾವಾಗ ಅಲ್ಲಿ ವ್ಯಾಪಾರಸ್ಥರು ಬಂದು ತಮ್ಮ ವ್ಯವಸ್ಥೆಯನ್ನು ಮಾಡ್ತಾರೆ, ನಂತರ ಮುಂದಿನ ದಿನಗಳಲ್ಲಿ ಅಂಥ ಕುಡುಕರು ಬರೋದು, ಭಿಕ್ಷುಕರಲ್ಲಿ ನೆಲೆನಿಲ್ಲುವಂಥ ವ್ಯವಸ್ಥೆ ಖಂಡಿತವಾಗಿ ಮುಂದಿನ ಆಗೋದಿಲ್ಲ. ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆ ನಾವು ಗೇಟ್ನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಮುಂದಿನ ಅದರ ನೈಟ್ ಹತ್ತು ಗಂಟೆ ನಂತರ ಯಾರು ಕೂಡ ಅದರ ಒಳಗೆ ಪ್ರವೇಶ ಮಾಡೋದಿಲ್ಲ.
ಮತ್ತು ಬಾಕಿಯ ವೆಂಡಿಂಗ್ ಝೋನ್ನ ವಿಚಾರ ಏನು ಸರ್?
ಬಾಕಿ ವೆಂಡಿಂಗ್ ಝೋನ್ ಕೂಡ ಅದಕ್ಕೆ ಈಗ ಎಸ್ಟಿಮೇಟ್ ಮಾಡ್ತಿದ್ದೇವೆ ಮೂವತ್ತ್ಮೂರು ಕಡೆಗಳಲ್ಲಿ.
ಎಷ್ಟು ಕಡೆಗಳಲ್ಲಿ?
ಹೌದು, ಜಾಗ ಐಡೆಂಟಿಫೈ ಮಾಡಿದ್ದೇವೆ.
ಮೂವತ್ತ್ಮೂರು ಕಡೆಗಳಲ್ಲಿ. ಜೋ ಇದು ಜಾಗ ಎಲ್ಲ ಫಿಕ್ಸ್ ಆಗಿದೆಯಾ? ಹಾಂ
ಅದರಲ್ಲಿ ನಂಬರ್ ಸ್ವಲ್ಪ ಹೆಚ್ಚು ಹೆಚ್ಚು ಕಡಿಮೆ ಆಗುತ್ತೆ. ಅಂದರೆ ಕೆಲವು ಕಡೆ ನಾವು ಐದು ಅಂಗಡಿಗೆ ಹತ್ತು ಅಂಗಡಿ ಕೊಟ್ಟಿದ್ದೇವೆ, ಅದು ನಂಬರ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಕೆಲವು ಕಡೆ ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು, ಆ ಥರ ಇದೆ.
ಅದು ಎಷ್ಟು ತಿಂಗಳು ಹೋಗ್ಬೋದು?
ಈಗ ಸ್ಟಾರ್ಟ್ ಮಾಡಿ ಹೇಳಿದ್ದೇನೆ.
ಹದಿಮೂರು ತಿಂಗಳಿದ್ದು, ಹದಿಮೂರು ವೆಂಡಿಂಗ್ ಝೋನು. ಹಾಂ, ಮೂವತ್ತ್ಮೂರು, ಸಾರಿ.
ಹದಿಮೂರಲ್ಲ, ಮೂವತ್ತ್ಮೂರು ಇದೆ, ಮೂವತ್ತ್ಮೂರು ಇದೆ.
ಎಷ್ಟು ಎಷ್ಟು ದಿನ?
ಕೆಲಸ ಸ್ಟಾರ್ಟ್ ಮಾಡಿದೆ, ಎಸ್ಟಿಮೇಟ್ ಮಾಡಿ ಮಾಡಿ ಆಗಿದೆ.
ಹಾಂ,
ಇನ್ನು ಒಂದು ಹತ್ತು ದಿವಸದಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತಾರೆ.
ಕಂಪ್ಲೀಟ್ ಜಾಗ ಎಲ್ಲ ಫಿಕ್ಸ್ ಆಗಿದೆ.
ಜಾಗ ಫಿಕ್ಸ್ ಆಗಿದೆ. ಹೌದು ಹೌದು, ಒಂದು ಟೂ ಮಂತ್ಸಲ್ಲೇ ಆಗುತ್ತೆ.
ಓಕೆ, ಎಷ್ಟು ತಿಂಗಳು ಹೋಗ್ಬೋದು ಅಂತೇಳಿ ಅಂದಾಜು? ಟೂ ಮಂತ್ಸಲ್ಲಿ.
ಹೌದು,
ಯಾರೆಲ್ಲ ಬೀದಿ ಬದಿ ವ್ಯಾಪಾರಸ್ಥರನ್ನು ಹೆಬ್ಬಿಸಿದರೆ ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತೀರಾ ಹಾಗಾದ್ರೆ?
ಎಬ್ಬಿಸಿದವರಿಗೆ ಹೇಳೋದಿಲ್ಲ, ನಾವು ಯಾರನ್ನು ಐಡೆಂಟಿಫೈ ಮಾಡಿ ಅವರಿಗೆ ಯಾರಿಗೆ ಐಡೆಂಟಿ ಕಾರ್ಡ್ ಕೊಟ್ಟಿದೆ ನಾವು ಅಂಥವರಿಗೆ ವ್ಯವಸ್ಥೆ ಮಾಡಿ ಫಸ್ಟ್ ಕೊಡ್ತೇವೆ.
ಯಾವಾಗ ಕೊಟ್ಟಿದ್ರೆ ಐಡೆಂಟಿ ಕಾರ್ಡ್ ಅದು?
ಐಡೆಂಟಿ ಕಾರ್ಡ್ ಈಗ ಇನ್ನೂರ ಹದಿನಾಲ್ಕು ಮಂದಿಗೆ ಐಡೆಂಟಿ ಕೊಟ್ಟು ಕಾರ್ಡ್ ಕೊಟ್ಟಾಗಿದೆ.
ಹಾಂ,
ಇನ್ನೂ ಒಂದು ಐನೂರಷ್ಟು ಕೊಡಲಿಕ್ಕೆ ಬಾಕಿ ಇದೆ.
ಓಕೆ.
ಹೌದು,
ಅದು ಯಾವ ರೀತಿ ಅಪ್ಲೈ ಮಾಡಬೇಕು ಅವರು?
ಅವರು ಅಪ್ಲೈ ಮಾಡಿ ಅವರು ಮಾಡೋದಲ್ಲ, ನಾವು ಯಾರನ್ನು ಐಡೆಂಟಿಫೈ ಮಾಡಿದೆ ಅವರ ಡಾಕ್ಯುಮೆಂಟ್ ತಂದು ಅವರು ಕೊಡಬೇಕಷ್ಟೇ.
ಹೇಗೆ ಐಡೆಂಟಿಫೈ ಮಾಡಿದ್ರಿ?
ಯಾರು ಇಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ ನಮ್ಮ ಅಧಿಕಾರಿಗಳೇ ಅವರನ್ನು ಐಡೆಂಟಿಫೈ ಮಾಡಿದ್ದು, ಯಾರು ಮಾಡ್ತಿದ್ದಾರೆ ಅವರು ಆ ಏರಿಯಾದಲ್ಲಿ, ಆ ಝೋನ್ಗೆ ಆ ಏರಿಯಾದ ಅಧಿಕಾರಿನವರು ಅಲ್ಲಿ ಅಲ್ಲಿ ಐಡೆಂಟಿಫೈ ಮಾಡಿ ಅವರ ವರದಿ ತಗೊಬಂದು ಅವರಿಗೆ ನಾವು ನಿಮ್ಮ ಡಾಕ್ಯುಮೆಂಟನ್ನು ತಂದು ಕೊಡಿ ಅಂತ ಹೇಳಿ ಹೇಳಿದ್ದೇವೆ ಅಷ್ಟೆ.
ಹಾಂ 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 ಆ ಆ ಏರಿಯಾದಲ್ಲಿ. ಓಕೆ ಓಕೆ ಓಕೆ. ಎಲ್ಲೆಲ್ಲ ಟೈಗರ್ ಕಾರ್ಯಾಚರಣೆ ಮಾಡಿದ್ರಿ, ಎಲ್ಲೆಲ್ಲ ಟೈಗರ್ ಕಾರ್ಯಾಚರಣೆ ಮಾಡಿದರೆ ಅಲ್ಲಿ ಪ್ರತಿ ಕೋಡಿ ಪ್ರತಿ ಇದರಲ್ಲೂ ಕೂಡ ವೆಂಡಿಂಗ್ ಝೋನ್ ಓಪನ್ ಆಗುತ್ತೆ.
ಹ್ಞೂ ಖಂಡಿತ.
Okay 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 sir, thank you so much. So ಇದಿಷ್ಟು ಮೇಯರ್ ಆಗಿರ್ತಕ್ಕಂತಹ ಮನೋಜ್ರವರು ಮಾತಾಡುವಂತಹ ಮಾತು ಅಂತ ಹೇಳಿದ್ರೆ, ಇವರು ಬಂದು ಬರೀ ಎರಡು ತಿಂಗಳಾಗಿರುವಂಥದ್ದು, ಆದರೆ ಜನರು ಏನು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ ಅಥವಾ ಜನರ ತೊಂದರೆ ಏನು ಹೇಳ್ತಾ ಇದ್ದಾರೆ, ಅಲ್ಲಿಗೆ ತಕ್ಷಣಕ್ಕೆ ಹೋಗಿ ಸ್ಪಂದಿಸುವಂಥ ವಿಚಾರವನ್ನು ಮಾಡ್ತಾ ಇದ್ದಾರೆ. ನಾನು ಕೇಳುವಂಥದ್ದು ನೇರವಾಗಿ ಇಲ್ಲಿ ಕಮಿಷನರ್ ಆಗ ಕಮಿಷನರಿಗೆ, ಮಹಾನಗರ ಪಾಲಿಕೆಯ ಕಮಿಷನರಿಗೆ, ಎಲ್ಲ ಕೆಲಸಗಳು ಪೂರ್ಣವಾಗಿ ಮೂರು ವಾರ ಆಯಿತು, ಇನ್ನೂ ಕೂಡ ವೆಂಡಿಂಗ್ ಝೋನ್ ಓಪನ್ ಆಗಿಲ್ಲ, ಬರೀ ಉಸ್ತುವಾರಿ ಸಚಿವರು ಗುಂಡೂರಾವ್ಗೆ ಕಾಯ್ತಾ ಇದ್ದೀರಿ ಅನ್ನುವಂಥ ವಿಚಾರದಲ್ಲಿ ಮೇಯರ್ ಅವರು ಕೂಡ ಹೇಳಿದರು. ಇದನ್ನು ಓಪನ್ ಮಾಡೋಕೆ ಉಸ್ತುವಾರಿ ಸಚಿವರು ಯಾಕೆ ಬೇಕು? ಬೀದಿ ಬದಿ ವ್ಯಾಪಾರಸ್ಥರು ಬೀದಿಯಲ್ಲಿ ಬಿದ್ದಿದ್ದಾರೆ, ನಿಮಗೆ ಉಸ್ತುವಾರಿ ಸಚಿವರು ಬಂದು ಉದ್ಘಾಟನೆ ಮಾಡೋಕೆ ಬೇಕಂತ ಹೇಳಿದ್ರೆ ಪಬ್ಲಿಸಿಟಿಗೋಸ್ಕರ ಮಾಡಿದ್ದೀರಾ? ಇದನ್ನು ನಾನು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ರವರಿಗೂ ಕೂಡ ಮನವಿ ಮಾಡುವಂಥದ್ದು. ಡಿಸ್ಟ್ರಿಕ್ಟ್ ಕಮಿಷನರ್ ಕೂಡ ಇದನ್ನು ಗಮನಿಸಲೇಬೇಕು. ಉಸ್ತುವಾರಿ ಸಚಿವರು ಬಂದು ಇದನ್ನು ಉದ್ಘಾಟನೆ ಮಾಡಬೇಕಾಗಿಲ್ಲ, ಇದನ್ನು ನಿಮಗೂ ಕೂಡ ಉದ್ಘಾಟನೆ ಮಾಡಬಹುದು.
ಇಲ್ಲಿದು ಉಸ್ತುವಾರಿ ಸಚಿವರದ್ದು ಪಿ ಎ ತಾವು?
ಹೌದು, ಯಾರು ಮೇಡಮ್?
ನಾನು prasannaravi ಅಂತ ಸೋಷಲ್ ವರ್ಕರ್.
ಹಾಂ, ಹೇಳಿ ಮೇಡಮ್, ಹೇಳಿ ಮೇಡಮ್.
ನನಗೆ ಉಸ್ತುವಾರಿ ಸಚಿವರು ಮಂಗಳೂರಿಗೆ ಯಾವಾಗ ಬರುವುದಂತ ತಮಗೆ ಉಂಟಾ, ಯಾವ ಡೇಟ್ ಅಂತ?
ಅಲ್ಲ, ಈಗಿನ ಇದರ ಪ್ರಕಾರ ಇಪ್ಪತ್ತ್ಮೂರಕ್ಕೆ ಕೆ ಡಿ ಪಿ ಮೀಟಿಂಗ್ ಇದೆ ಮೇಡಮ್, ಇಪ್ಪತ್ತ್ಮೂರಕ್ಕೆ.
ಇಪ್ಪತ್ತ ಮೂರಕ್ಕೆ ಈ ಮಂತ
ಅಂದರೆ ಒಂಬತ್ತರಿಂದ ಅಧಿವೇಶನ ಸ್ಟಾರ್ಟ್ ಆಗ್ತದಲ್ಲ ಹತ್ತೊಂಬತ್ತರವರೆಗೆ,
ಒಂಬತ್ತರಿಂದ
ಇಪ್ಪತ್ತರವರೆಗೆ ಅಧಿವೇಶನ ಇದೆ ಅಲ್ಲ ಬೆಳಗಾವಿ ಅಲ್ಲಿ.
ಇಪ್ಪತ್ತರಿಂದ ಅಧಿವೇಶನ. ಹ್ಞೂ,
ಇಪ್ಪತ್ತ್ಮೂರಕ್ಕೆ ಕೆ ಡಿ ಪಿ ಮೀಟಿಂಗ್ ಇದೆ, ಅವತ್ತು ಬರ್ತಾರೆ ಅಂತ ಹೇಳಿದ್ದಾರೆ ಈಗ ಸದ್ಯಕ್ಕೆ.
ಇಪ್ಪತ್ತ ಮೂರಕ್ಕೆ, ಅದಕ್ಕಿಂತಲೂ ಮೊದಲು ಸಿಕ್ಕುವುದಿಲ್ಲ.
ಹಾಂ, ಹೌದು ಮೇಡಮ್.
ನಾನೀಗ ಒಂದು ಮೆಸೇಜ್ ಕೊಡ್ತೇನೆ, ಅದನ್ನು ಕೊಡ್ಬೋದಾ ಉಸ್ತುವಾರಿ ಸಚಿವರಿಗೆ?
ಹಾಂ, ಏನು ಏನು ಮೇಡಮ್?
ಈಗ ಮಂಗಳೂರಲ್ಲಿ ಇದ್ದವರು ಈಗ ಮಂಗಳೂರಲ್ಲಿ ಸ್ಟೇಟ್ ಬ್ಯಾಂಕಲ್ಲಿ ಒಂದು ವೆಂಡಿಂಗ್ ಝೋನು ಮಾಡಿದ್ದಾರೆ.
ಹಾಂ ಹಾಂ
ವೆಂಡಿಂಗ್ ಝೋನ್ ಮಾಡಿ ಎಲ್ಲ ಕಂಪ್ಲೀಟ್ ಆಯಿತು. ಲಾಸ್ಟ್ ತಿಂಗಳು ಸಹ ಉಸ್ತುವಾರಿ ಸಚಿವರು ಇನಾಗ್ರೇಷನ್ ಆಗಬೇಕಂತ ಕಮಿಷನರು ಕಾದು ಕೂತಿದ್ದಾರೆ, ಯಾಕೆ ಗೊತ್ತಿಲ್ಲ.
ಹಾಂ ಹಾಂ
ಆದರೆ ಉಸ್ತುವಾರಿ ಸಚಿವರು ಬಂದು ಹೋಗಿದ್ದಾರೆ. ಈಗ ಪುನಃ ಉಸ್ತುವಾರಿ ಸಚಿವರನ್ನು ಕಾಯ್ತಾ ಇರ್ತಾರೆ, ಎರಡು ವಾರ ಆಯಿತು. ಇನ್ನು ಈಗ ನೀವು ಹೇಳಿದಾಗೆ ಇಪ್ಪತ್ತ್ಮೂರರ ನಂತರ ಆದರೆ ಇನ್ನೂ ಒಂದು ತಿಂಗಳು ಈ ಬೀದಿ ಬದಿ ವ್ಯಾಪಾರಸ್ಥರು ರೋಡಲ್ಲೇ ಮಲಗಬೇಕಾ ಅಂತ ಕೇಳಬೇಕು ಯಾವಾಗ, ಅಥವಾ ಇವರೇ ಬಂದು ಉಸ್ತುವಾರಿ ಸಚಿವರೇ ಬಂದು ಇನಾಗ್ರೇಷನ್ ಮಾಡು.
ಹಾಂ. ಅಲ್ಲ, ಅವರೇ ಮಾಡಬೇಕು ಅಂತ ಯಾರು ಯಾರು ಹೇಳಿದ್ರು ಮೇಡಮ್?
ಹಾಂ, ಕಮಿಷನ್ರು ಕಮಿಷನ್ರು ಹೇಳ್ತಾ ಇದ್ದಾರಲ್ಲ ಆನಂದ್ರವರು, ಅವರೇ ಬರಬೇಕಂತ.
ಅವ್ರು ಹೇಳಿದ್ರು? ಹೌದಾ ಹೌದಾ ಮೇಡಮ್? ಹ್ಞೂ, ಸರಿ, ನಾನು ನಾನು ಹೇಳಲ್ಲ ಅವರಿಗೆ, ಹೇಳ್ತೀನಿ ನಾನು. ಮತ್ತೆ ಬೇಕಿದ್ರೆ ನಿಮಗೆ ಅವ್ರು ಇವತ್ತು ಸಿಗುದಿದ್ರೆ ನನ್ನ ನಂಬರ್ ಕೊಡಿ.
ನೀವು ನೀವು ನನಗೆ ಓಕೆ, ನೀವು ನನಗೆ ಆ ಒಂದು ಕ್ಲಾರಿಟಿ ಕೊಡಿ.
ಹಾಂ ಹಾಂ.
ನನಗೆ ಉಸ್ತುವಾರಿ ಸಚಿವರಿಗೆ ಇದು ಗೊತ್ತುಂಟಾ ಇಲ್ವಾ ಗೊತ್ತಿಲ್ಲ,
ಕಳೆದ ಸಲ ಕಳೆದ ಸಲ ಬಂದಾಗ ನಾವಿದ್ವಿ, ಏನು ಗೊತ್ತಿರಲಿಲ್ಲ, ಹೇಳಲಿಲ್ಲ ಯಾರು.
ಏನು ಗೊತ್ತಿರಲಿಲ್ವಾ? ಮತ್ತೆ ಯಾಕೆ ಕಮಿಷನ್ರಿಗೆ ಯಾಕೆ ಇವರೇ ಬೇಕು ಅಂತ, ಯಾಕೆಂದರೆ ಅವರೇ ಬೇಕು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ.
ನನಗೆ ಅರ್ಥ ಆಗುವುದಿಲ್ಲ. ಖಾಲಿ ಒಂದು ಶೆಡ್ ಓಪನ್ ಮಾಡಲಿಕ್ಕೂ ಸಹ ಉಸ್ತುವಾರಿ ಸಚಿವರ ಅವಶ್ಯಕತೆ ಉಂಟಾ? ಬೀದಿಯಲ್ಲಿದ್ದವರು ಸ್ವಲ್ಪ ಒಳಗೆ ಕೂತು ವ್ಯಾಪಾರ ಮಾಡ್ಬೋದಲ್ಲ, ಅಥವಾ ಪಕ್ಷದೇನಾದರೂ ಪ್ರಮೋಷನಿಗೋಸ್ಕರ ಮಾಡ್ತಿದ್ದಾರಂತ ಸಹ ಗೊತ್ತಿಲ್ಲ. ಹಾಗೆ ಅದನ್ನು ಕೇಳೋದು. ಯಾಕೆಂದರೆ ಜುಲೈಯಲ್ಲಿ ಉಸ್ತುವಾರಿ ಸಚಿವರನ್ನು ನಾನು ಸರ್ಕ್ಯೂಟ್ ಹೌಸಲ್ಲಿ ಭೇಟಿಯಾಗಿ ಬೀದಿ ಬದಿ ವ್ಯಾಪಾರಸ್ಥರನ್ನು ರೋಡಿಗೆ ಬಿಸಾಡುವಾಗ ಅದರ ಬಗ್ಗೆ ನಾನು ಮಾತಾಡಿದೆ.
ಹಾಂ
ಆಗ ಆ ಕಾಳಜಿ ವಹಿಸಲಿಲ್ಲ ಉಸ್ತುವಾರಿ ಸಚಿವರು. ಈಗ ಆ ಶೆಡ್ಡನ್ನು ತೊಂಬತ್ಮೂರು ಜನವನ್ನು ಕೂತ್ಕೊಳ್ಳಿಸ್ಲಿಕ್ಕೆ ಉಸ್ತುವಾರಿ ಸಚಿವರೇ ಬರುವುದಾದ್ರೆ ನನ್ನ ಅಭ್ಯಂತರ ಇಲ್ಲ, ಆದಷ್ಟು ಬೇಗ ಬರಲಿಕ್ಕೆ ಹೇಳಿ.
ಹಾಂ ಹಾಂ.
ಒಂದು ವೇಳೆ ಅವರಿಗೆ ಇದರ ಬಗ್ಗೆ ಗಮನ ಗೋ ಯಾರು ಹರಿಸಲಿಲ್ಲ, ಕಮಿಷನರ್ ಹರಿಸಲಿಲ್ಲ ಹೇಳಿದರೆ ಕಮಿಷನರ ಮೇಲೆ ನಮಗೆ ಮಾತಾಡಬೇಕಾಗ್ತದೆ. ಉಸ್ತುವಾರಿ ಸಚಿವರ ಹೆಸರನ್ನು ಹೇಳಿ ಸುಮ್ಮನೆ ಯಾಕೆ ಇಲ್ಲಿ ಹಾಳು ಮಾಡ್ತಾ ಇದ್ದಾರೆ, ಅವರು ಬರಬೇಕು ಬರಬೇಕು ಅಂತ.
ಹ್ಞೂ ಹಾಂ ಸರಿ ಮೇಡಮ್, ನಾನು ನಾನು ಹೇಳ್ತೀನಿ, ಅವರು ಸಿಗ್ತಾರೆ ನೋಡ್ತೀನಿ.
ಒಂದು ನನಗೆ ಕ್ಲಾರಿಟಿ ಹೇಳಿ.
ಸಿಗದಿದ್ದರೆ ಮತ್ತೆ ನಿಮಗೆ ಮಾತಾಡಿದರೆ ಅವರ ನಂಬರ್ ಕೂಡ ಕೊಡ್ತೀನಿ, ಮಿನಿಸ್ಟರ್ದು ನಂಬರ್.
ನೋಡಿ, ಉಸ್ತುವಾರಿ ಸಚಿವರ ಪಿ ಎಗೆ ಕರೆ ಮಾಡಿ ಕೇಳಿದಾಗ ಅವರಿಗೆ ಇದರ ಬಗ್ಗೆ ಬಗ್ಗೆ ಮಾಹಿತಿಯೇ ಇಲ್ಲ. ಯಾಕೆಂದರೆ ಕಳೆದ ತಿಂಗಳಿಗೂ ಇಲ್ಲಿ ಬಂದಿರುವಾಗ ಸಹ ಈ ಝೋನಿನ ಉದ್ಘಾಟನೆ ಬಗ್ಗೆ ಪ್ರಸ್ತಾಪವೇ ಬರಲಿಲ್ಲ ಇಲ್ಲಿ ಕಮಿಷನ್ರಿಂದ. ಈಗ ಸಹ ಅವರಿಗೆ ಮಾಹಿತಿ ಇಲ್ಲ. ಅವರೇ ಹೇಳ್ತಾ ಇದ್ದಾರೆ ಒಂಬತ್ತು ತಾರೀಕಿಂದ ಇಪ್ಪತ್ತು ತಾರೀಕುವರೆಗೆ ಈಗ ಅಲ್ಲಿ ಅಧಿವೇಶನ ಉಂಟು, ಏನಿದ್ರೂ ಅವರು ಬರುವುದು ಮಂಗಳೂರಿಗೆ ಇಪ್ಪತ್ತ್ಮೂರು ತಾರೀಕಿಗೆ. ಹಾಗಾಗಿ ನಾನು ಅವರ ಹತ್ರ ಕ್ಲಾರಿಟಿ ತಗೊಳ್ತೇನೆ, ನೀವೇ ಅವರ ಹತ್ರ ಮಾತಾಡಿ ಅವರ ವಾಟ್ಸಪ್ಪಿಗೆ ಮೆಸೇಜ್ ಹಾಕಿ, ಅವರಿಗೆ ಇದರ ಬಗ್ಗೆ ಗಮನ ಇಲ್ಲ ಅಂತ ಪಿ ಎ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಯಾರಿಲ್ಲಿ ನಾಟಕ ಆಡ್ತಾರಂತ ನೋಡುವ. ನಾನು ಇನ್ನೊಮ್ಮೆ ಕಮಿಷನರ್ ಹತ್ರ ಕರೆ ಮಾಡಿ ಕೇಳ್ತೇನೆ. ನಮಸ್ತೆ, prasannaravi ಮಾತಾಡೋದು ಸರ್.
ಆಮೇಲೆ ಮಾತಾಡ್ತೀನಿ.
ಸರ್, ಇದು ಝೋ ನಂಗೆ ಒಂದು ಆನ್ಸರ್ ಕೊಡಿ ಸರ್, ಇದು ವೆಂಡಿಂಗ್ ಝೋನ್ ಯಾವಾಗ ಉದ್ಘಾಟನೆ ಅಂತ ಹೇಳಿ ಸರ್ ನನಗೆ.
ಏನ್ ಕೊಡ್ ನಂಗೆ ಗೊತ್ತಿಲ್ಲ, ಈಗ ಬೆಳಗಾವ್ ಬಾಗಲಕೋಟೆಗೆ ಡ್ಯೂಟಿಗೆ ಬಂದಿದ್ದೀನಿ, ಆಮೇಲೆ ಮಾತಾಡ್ತೀನಿ.
ಅಲ್ಲ, ಉಸ್ತುವಾರಿ ಸಚಿವರನ್ನೇ ಕಾಯ್ಬೇಕಂತ ಒಂದು ಪ್ರಶ್ನೆ.
ನಾನು ಬಾಗಲಕೋಟೆ ಡ್ಯೂಟಿಗೆ ಬಂದಿದ್ದೀನಿ, ಆಮೇಲೆ ಮಾತಾಡ್ತೀನಿ.
ನೀವು ಮಾತಾಡ್ತೀರ ಹೌದಲ್ಲ ಸರ್?
ಹ್ಮ್.
ಉಸ್ತುವಾರಿ ಸಚಿವರಿಗೆ ಯಾವುದೇ ಅಪಾಯಿಂಟ್ಮೆಂಟ್ ಕೊಡಲಿಲ್ಲ, ಮಾತಾಡಿದೆ ನಾನು, ಅದಕ್ಕೆ ಕೇಳ್ತಾ ಇದ್ದೇನೆ ಸರ್. ಕಟ್ಟು. ನೋಡಿ, ಇದು ನಮ್ಮ ಕಮಿಷನ್ರು. ತುಂಬ ಹೊತ್ತು ನಾನು ಟ್ರೈ ಮಾಡ್ತಾ ಇದ್ದೆ ಎರಡು ನಂಬರ್ಗಳಿಗೆ ಸಹ, ಈಗ ತೆಗೆದ್ರು. ನಾನು ಕೆಲಸದ ನಿಮಿತ್ತ ಹೊರಗಿದ್ದೇನೆ ಅಂತ ಹೇಳಿದರು. ಯಾವ ಕೆಲಸ ಇದ್ದರೂ ಸಹ ಇವರಿಗೆ ಈ ಝೋನಿನ ಬಗ್ಗೆ ಕೇಳುವಾಗ ಇವರಿಗೆ ಕ್ಲಾರಿಟಿ ಕೊಡ್ಬೋದು ಯಾವಾಗ ಇನಾಗರೇಷನ್ ಅಂತ. ನಾನು ಯಾಕೆ ಹೇಳ್ತಾ ಇದ್ದೇನೆಂದರೆ, ಈ ಕಮಿಷನ್ರು ನಾವು ಒಂದು ದಿವಸ ಮನೋಜ್ ಮೇಯರ್ ಆದ ದಿವಸ ಒಂದು ವಾರದ ನಂತರ ಮನೋಜನ ಕ್ಯಾಬಿನಿಗೆ ಹೋಗಿ ನಾವು ಇದು ಝೋನ್ ಉದ್ಘಾಟನೆ ಮಾಡ್ಬೋದಾ ಅಂತ ಹೇಳುವಾಗ ಮೇಯರ್ ಮನೋಜು ಒಂದು ಬುಧವಾರ ಡೇಟ್ ಫಿಕ್ಸ್ ಮಾಡಿದರು ಕಳೆದ ತಿಂಗಳಲ್ಲಿ. ಡೇಟ್ ಫಿಕ್ಸ್ ಮಾಡಿದ ಮರು ದಿವಸವೇ ಇದೇ ಕಮಿಷನರ್ ಮೇಯರಿಗೆ ಮನವಿ ಮಾಡಿ ಈಗ ಮಾಡಲಿಕ್ಕಾಗುವುದಿಲ್ಲ, ಉಸ್ತುವಾರಿ ಸಚಿವರು ಬರಲೇಬೇಕು, ಆ ನಂತರ ನಾವು ಉದ್ಘಾಟನೆ ಮಾಡುವ ಅಂತ ಕಮಿಷನರ್ ಹೇಳಿದರು. ಆದ ನಂತರ ಉಸ್ತುವಾರಿ ಸಚಿವರು ಮಂಗಳೂರಿಗೆ ಬರುವಾಗ ಈ ಕಮಿಷನರಿಗೆ ಬಾಯಿ ಬರಲಿಲ್ವಾ? ಕೇವಲ ಒಂದು ಉದ್ಘಾಟನೆ ಮಾಡಲಿಕ್ಕೆ ಬಿಲ್ಡಪ್ ಕೊಡಲಿಕ್ಕೆ ಇವರ ಹೆಸರು ಒಂದು ಎಲ್ಲ ಕಡೆಯಲ್ಲಿ ವೈರಲ್ ಆಗಬೇಕಂತ ಕಮಿಷನರಿಗೆ ಇದ್ದಿದ್ರೆ ಲಾಸ್ಟ್ ಮಂತ್ ಬರುವಾಗ ಉಸ್ತುವಾರಿ ಸಚಿವರ ಹತ್ರ ರಿಕ್ವೆಸ್ಟ್ ಮಾಡಿ ಅಲ್ಲಿ ಒಂದು ಉದ್ಘಾಟನೆ ಮಾಡಬೇಕು. ಇಲ್ಲಿ ನೋಡುವಾಗ ಉಸ್ತುವಾರಿ ಸಚಿವರಿಗೆ ಇದರ ಬಗ್ಗೆ ಗಮನವೇ ಇಲ್ಲ. ಯಾಕೆಂದ್ರೆ ನಾವು ಆಗಸ್ಟ್ ತಿಂಗಳಲ್ಲಿ ಉಸ್ತುವಾರಿ ಸಚಿವರನ್ನು ಭೇಟಿ ಮಾಡಿದ್ದೇವೆ. ಭೇಟಿ ಮಾಡಿದ ಸಂದರ್ಭ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಯಾವುದೇ ಗಮನ ಹರಿಸಲಿಲ್ಲ, ನಮ್ಮ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರನೂ ಕೊಟ್ಟಿರಲಿಲ್ಲ. ಹಾಗಾಗಿ ನನಗೀಗ ಆಗ್ತಾ ಉಂಟು ಉಸ್ತುವಾರಿ ಸಚಿವರ ಅವಶ್ಯಕತೆ ಇದೆಯಾ? ಇದೇನು ದೊಡ್ಡ ಒಂದು ಕೋಟಿಗಟ್ಟಲೆದ್ದು ದೊಡ್ಡ ಪ್ರಾಜೆಕ್ಟ್ ಮಾಡಿದಲ್ಲ, ಇವರು ಯಾರೂ ಮಾಡಿದಲ್ಲ. ಕಮಿಷನರ್ ಈಗ ದೊಡ್ಡ ಬಿಲ್ಡಪ್ ಕೊಟ್ಟಿದ್ರೆ ಕೊಡ್ಲಿಕ್ಕೆ ಕಮಿಷನರ್ ಇದರಲ್ಲಿ ಏನು ಜವಾಬ್ದಾರಿ ತಗೊಳ್ಳಿಲ್ಲ. ಕಮಿಷನರು ಯಾರ ಅಧಿಕಾರಿಗಳಿಗೆ ನಾವು ತುಂಬ ಒತ್ತಡ ಮಾಡಿ ಜುಲೈಯಿಂದ ನಾವು ಇದರ ಬೆನ್ನು ಹಿಡಿದಿದ್ದೇವೆ. ಈ ಒಂದು ಝೋನ್ ಇದ್ದು ಒತ್ತಡ ಮಾಡಿ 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 ಈ ಒಂದು ಝೋನ್ ಕಂಪ್ಲೀಟ್ ಆಯ್ತೇ ವಿನಃ ಇದರಲ್ಲಿ ಕಮಿಷನರು ಬೀದಿ ಬದಿ ವ್ಯಾಪಾರಸ್ಥರದ್ದು ಒಂದು ಅಧ್ಯಕ್ಷರ ಸ್ಥಾನದಲ್ಲಿ ಕೂತಿದ್ದಾರೆ ವಿನಃ ಇವರು ಯಾವುದೇ ಕೆಲಸವನ್ನು ಮಾಡಲಿಲ್ಲ. ಕೇವಲ ಇವರಿಗೆ ಏನುಂಟು ಈಗ ಇದನ್ನೊಂದು ಉಸ್ತುವಾರಿ ಸಚಿವರ ಕೈಯಿಂದ ಉದ್ಘಾಟನೆ ಮಾಡಬೇಕಂತ.
ಆದ್ರೆ ಉಸ್ತುವಾರಿ ಸಚಿವರು ಈಗ ಇವರ ಕೈಗೆ ಸಿಕ್ಕುದಿಲ್ಲ, ಇವರಿಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ನಾನು ಮನೋಜ್ ಮೇಯರ್ ಹತ್ರ ಹೇಳುದು, ಈಗ ಉಸ್ತುವಾರಿ ಸಚಿವರೇ ಈಗ ಇಲ್ಲಿ ಬರುವುದಿಲ್ಲ, ಯಾಕೆಂದ್ರೆ ನೀವು ಮಾಹಿತಿ ಗೊತ್ತಿಲ್ಲದೆ ಮಾತಾಡಬಾರ್ದು ಮನೋಜ್, ನೀವೊಂದು ಮೇಯರ್. ಒಂಬತ್ತು ತಾರೀಕಿಂದ ಇಪ್ಪತ್ತಾರು ತಾರೀಕುವರೆಗೆ ಬೆಂಗಳೂರಲ್ಲಿ ಅಧಿವೇಶನ ಉಂಟು, ಉಸ್ತುವಾರಿ ಸಚಿವರು ಮಂಗಳೂರಿಗೆ ಬರುವುದಿಲ್ಲ, ಮಂಗಳೂರಿಗೆ ಬರುವುದು ಇಪ್ಪತ್ಮೂರು ತಾರೀಕಿಗೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನೀವು ಹೇಳಿದಿರಿ ಕಳೆದ ನೆಕ್ಸ್ಟ್ ವೀಕ್ ನಾವು ಮಾಡ್ತೇವೆ, ಉಸ್ತುವಾರಿ ಸಚಿವರು ಇಲ್ಲದಿದ್ರೂ ಮಾಡ್ತೇವೆ ಅಂತ ಹೇಳುವಾಗ ಕರೆಕ್ಟಾಗಿ ಕ್ಲಾರಿಟಿ ಕೊಡಿ. ಇನ್ನು ಪುನಃ ಇಪ್ಪತ್ತ ಮೂರು ತಾರೀಕಿಗೆ ಬರುವಾಗ welcome ಮಾಡಿ ಉದ್ಘಾಟನೆ ಮಾಡುವ ಅವಶ್ಯಕತೆ ಉಂಟಾ ಅಥವಾ ನೀವು ಉದ್ಘಾಟನೆ ಮಾಡ್ತೀರಿ ಅನ್ನೋ ಪ್ರಶ್ನೆಗೆ ಉತ್ತರ ಬೇಕು. ಇಲ್ಲಿ ಕಮಿಷನರನ್ನು ನನಗೆ ಏನ ಇವರು ಯಾಕೆ ಕಮಿಷನರು ಇಲ್ಲಿ ಕೂತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇವರಿಗೆ ಬೀದಿ ಬದಿ ವ್ಯಾಪಾರಸ್ಥರ ಸಂಕಟ ಗೊತ್ತಾಗುದಿಲ್ಲ. ಯಾಕೆಂದ್ರೆ ಇವರಿಗೆ ನಗರ ಪಾಲಿಕೆಯಲ್ಲಿ ಒಂದು ದೊಡ್ಡ ಎ ಸಿ ಕ್ಯಾಬಿನ್ ಉಂಟು, ಇವರ ಹತ್ರ ಎಲ್ಲರೂ ಪ್ರಾಬ್ಲಮ್ ಹೇಳ್ಕೊಂಡು ಇವರ ಕಾಲಬದಿಗೆ ಬರ್ತಾರೆ, ಇವರು ದೊಡ್ಡ ವಿ ಐ ಪಿ ಆಗಿ ಅಲ್ಲಿ ಉತ್ತರ ಕೊಡ್ತಾರೆ. ಆ ನಂತರ ಇವರಿಗೆ ಸರ್ಕಾರದ ಗಾಡಿಗಳುಂಟು, ಎಲ್ಲ ತಿರುಗುವವರಿಗೆ ಬೀದಿ ಬದಿ ವ್ಯಾಪಾರಸ್ಥರದು ಕಷ್ಟ ಗೊತ್ತಾಗುದಿಲ್ಲ. ಒಂದು ವೇಳೆ ಇವರ ಮನೆಯವರು ಯಾರಾದ್ರೂ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಿದ್ರೆ ಬೇಗ ಹೋಗಿ ಬಂದು ಇನಾಗ್ರೇಷನ್ ಮಾಡ್ತಿದ್ರು, ಯಾಕೆಂದ್ರೆ ಕಷ್ಟ ಗೊತ್ತಾಗ್ತಿತ್ತು. ಇದು ಯಾರ ಬಡವರ ಮನೆಯವರು ಜುಲೈಯಿಂದ ಇವತ್ತು ಡಿಸೆಂಬರ್ ಒಂದು ಝೋನ್ ಉದ್ಘಾಟನೆ ಮಾಡಲಿಕ್ಕೆ, ಒಂದು ಝೋನ್ ತಯಾರು ಮಾಡಲಿಕ್ಕೆ ಯೋಗ್ಯತೆ ಇಲ್ಲದಿದ್ರೆ ಕಮಿಷನರು ಆ ಚೇರಲ್ಲಿ ಯಾಕೆ ಕೂತ್ಕೊಳ್ಬೇಕು? ನಾನು ನಗರ ಪಾಲಿಕೆಯ ಎರಡು ಕಾಂಗ್ರೆಸ್ ಮತ್ತು ಬಿಜೆಪಿಯವರು, ಆಡಳಿತದಲ್ಲಿದ್ದವರು, ವಿಪಕ್ಷದವರು, ನಿಮಗೂ ಒಂದು ಬೀದಿ ಬದಿ ವ್ಯಾಪಾರಸ್ಥರನ್ನು ಝೋನ್ ಅಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ವಾ? ಯಾಕೆಂದ್ರೆ ನಾನು ವಿಪಕ್ಷದವರ ಹತ್ರ ಹೇಳುದು, ನಿಮ್ಮ ಉಸ್ತುವಾರಿ ಸಚಿವರಿಗೆ ಇಲ್ಲಿ ಝೋನ್ನ ಬಗ್ಗೆ ಗೊತ್ತಿಲ್ಲ, ಕಮಿಷನರು ಇಲ್ಲಿ ಡೇಟ್ ಕೊಡುದು ಗೊತ್ತಿಲ್ಲ, ಕಮಿಷನರು ಯಾತಕ್ಕೆ ಹೀಗೆ ನಾಟಕ ಆಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಕಮಿಷನರು ಮಂಗಳೂರಲ್ಲಿ ನಾನು ಏನೋ ದೊಡ್ಡ ಒಂದು ಮಾಡ್ತೇನೆ ಅಂತ ಬಿಲ್ಡಪ್ ಕೊಡ್ಲಿಕ್ಕೆ ಅವರಿಗೇನಾದ್ರೂ ಇಲ್ಲಿ ಪ್ರಮೋಷನ್ ಅಥವಾ ಇಲ್ಲಿಂದ ಟ್ರಾನ್ಸ್ಫರ್ ಆಗ್ಲಿಕ್ಕೆ ಪ್ರಾಬ್ಲಮ್ ಉಂಟು, ಹಾಗಾಗಿ ಇದನ್ನೆಲ್ಲ ತೋರಿಸಿದ್ರೆ ಒಳ್ಳೆ ಕೆಲಸ ಮಾಡ್ತೇನೆ ಅಂತ ಬಿಂಬಿಸ್ಲಿಕ್ಕೆ ಉಸ್ತುವಾರಿ ಸಚಿವರನ್ನು ಈ ಝೋನಿಗೆ ಉದ್ಘಾಟನೆಗೆ ಕರೀತಿದ್ದಾರಾ ಅಂತ ನನ್ಗೆ ಸಂಶಯ ಬರ್ತಾ ಉಂಟು. ಇಲ್ಲದಿದ್ರೆ ಒಂದು ನಿಜವಾದ ಒಂದು ಅಧಿಕಾರಿಯಾಗಿದ್ರೆ, ಜನರ ಕಾಳಜಿ ಗೊತ್ತಿದ್ರೆ, ಬೀದಿ ಬದಿ ವ್ಯಾಪಾರಸ್ಥರ ಕಷ್ಟ ಗೊತ್ತಿದ್ರೆ, ಆ ಸಲ ಟೈಗರ್ ಕಾರ್ಯಾಚರಣೆ ಆಗುವಾಗ ಅದನ್ನು ಕಾರ್ಯಾಚರಣೆ ಮಾಡುವುದನ್ನು ನಿಲ್ಲಿಸಬೇಕಿತ್ತು. ನೀವೆಲ್ಲ ಡಿ ಸಿ ಆರ್ಗಳನ್ನು ಕಳಿಸಿ ಟೈಗರ್ ಕಾರ್ಯಾಚರಣೆ ಮಾಡಿಕೊಂಡು ಬಿಲ್ಡಪ್ ಕೊಟ್ಟು ಈಗ ಒಂದು ಝೋನ್ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ ಹೇಳುವಾಗ ಮೇಯರ್ ಈಗ ಹೇಳಿದ್ರು ಮನೋಜ್, ಮೂವತ್ಮೂರು ಝೋನುಗಳನ್ನು ನಾವು ನೋಡಿಟ್ಟಿದ್ದೇವೆ ಅಂತ. ಜುಲೈಯಿಂದ ಒಂದು ಝೋನ್ ನಿಮ್ಗೆ ಸ್ಟೇಟ್ ಬ್ಯಾಂಕ್ ಇದ್ದು ತೊಂಬತ್ಮೂರು ಝೋನ್ ಆದದನ್ನು ನಿಮ್ಗೆ ಉದ್ಘಾಟನೆ ಮಾಡ್ಲಿಕ್ಕೆ ಆಗುದಿಲ್ಲ ಹೇಳಿದ್ರೆ ನೀವು ಇನ್ನು ಮೂವತ್ಮೂರು ನಿಮ್ಮ ಯಾರು ಮಾಡ್ತಾರೆ? ಮೂವತ್ಮೂರು ನಿಮ್ಮಿಂದ ಹೇಗೂ ಸಾಧ್ಯ ಇಲ್ಲ, ಮೂರು ತಿಂಗಳಲ್ಲಿ ಹೋಗ್ತದೆ ನಗರ ಪಾಲಿಕೆ. ವಿಪಕ್ಷಗಳು ಇದರ ಬಗ್ಗೆ ಮಾತಾಡುದಿಲ್ಲ, ನೀವು ಕಾರ್ಯಾಚರಣೆ ಮಾಡಿದ್ವು ಅಂತ. ಇಲ್ಲಿ ಕೂತು ಕಮಿಷನರ್ ಒಂದು ಝೋನ್ ಮಾಡದ ಕಮಿಷನರ್ ಇನ್ನು ಮೂವತ್ತೆರಡಕ್ಕೆ ಇಂಟ್ರೆಸ್ಟ್ ತಗೊಳ್ತಾರಾ? ಯಾರ್ದಾದ್ರೂ ಈಗ ನಾನೇ ಒಂದು ಒಬ್ಬ ಬೀದಿ ಬದಿ ವ್ಯಾಪಾರಸ್ಥ ಅಂತ ಗೂಡಂಗಡಿ ಇಟ್ಟವ, ಅವನಿಗೆ ದೊಡ್ಡ ಕಮರ್ಷಿಯಲ್ ಶಾಪ್ ಅಲ್ಲಿ ದೊಡ್ಡ ಶಾಪ್ ಇದ್ದದನ್ನು ಕಂಪ್ಲೇಂಟ್ ಕೊಟ್ಟು ಮೂರು ತಿಂಗಳಾಯ್ತು. ಈ ಕಮಿಷನರಿಗೆ ಆದ್ರೆ ಅವರ ಬಗ್ಗೆ ಪ್ರಶ್ನೆ ಎತ್ತಲಿಕ್ಕೆ ಯೋಗ್ಯತೆ ಇಲ್ಲ. ಯಾಕೆಂದ್ರೆ ಅವರೆಲ್ಲ ದೊಡ್ಡ ಜನರು, ಎಂ ಎಲ್ ಎಗಳ ಕಾರ್ಪೊರೇಟರ್ಗಳ ಇನ್ಫ್ಲುಯೆನ್ಸ್ ಅಲ್ಲಿ ಬಂದವರು ಒಂದು ಗೂಡಂಗಡಿ ಇಟ್ಕೊಂಡು ಇದರಲ್ಲಿ ವ್ಯಾಪಾರ ಮಾಡುದು, ಇವರ ಅದಕ್ಕೆ ಒಂದು ಹಣ ತಗೊಂಡು ಮೂರು ವರ್ಷದ್ದು ಇವರಿಗೆ ಅವಧಿಗೆ ಕೊಡುದು. ದೊಡ್ಡ ಒಂದು ಕಮರ್ಷಿಯಲ್ ಶಾಪ್ ಅಲ್ಲಿ ಅವರು ದೊಡ್ಡ ವ್ಯವಹಾರ ಮಾಡಲಿಕ್ಕೆ ಬಾಡಿಗೆ ಕೊಡುವಾಗ ಅದನ್ನು ಈ ಕಮಿಷನ್ರಿಂದ ತೆಗೆಸುವ ಯೋಗ್ಯತೆ ಇಲ್ಲ. ಪಾಪದವರಿಗೆ ಮಾತ್ರ ಬೆನ್ನಟ್ಟಿಕೊಂಡು ಇವರು ಮಾಡ್ತಾರೆ. ಇವರದು ಎಲ್ಲ ನಾನು ಬಣ್ಣ ಬಯಲು ಮಾಡ್ತೇನೆ. ಇವರ ಇಲ್ಲಿ ಕಮಿಷನರ್ ಕೋರ್ಟ್ ಏನು, ಇವರ ಅಧಿಕಾರಿಗಳಲ್ಲಿ ಬಂದು ಜನರನ್ನು ಎಷ್ಟು ನೋವು ಮಾಡಿಸ್ತಾರೆ. ಇವರ ಅಲ್ಲಿ ದೊಡ್ಡ ಕೂತು ವಕೀಲರಾಗಿ ಒಂದು ಏನು ಕ್ವಶನ್ ಕೇಳೋದು, ಜನರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ. ಇವರು ಹೇಳಿದ್ದು ಫೈನಲ್ ಅಂತ ಮಾಡಿಕೊಂಡು ಇವರು ಕೂತ್ಕೊಳ್ತಾರಲ್ಲ, ಇವರ ಯೋಗ್ಯತೆಗೆ ಒಂದು ಝೋನ್ ಉದ್ಘಾಟನೆ ಮಾಡ್ಲಿಕ್ಕೆ ಇದಕ್ಕೇನು ದೊಡ್ಡ ನೀವೇನು ಕೋಟಿಗಟ್ಟಲೆ ಫಂಡ್ ಆಗಿದ್ದೀರಾ? ನಾಲ್ಕು ತಗಡು ಶೀಟ್ ಹಾಕೊಂಡು ಒಂದು ಪೈಪ್ ಹಾಕೊಂಡು ಒಂದು ಕಾಂಕ್ರೀಟ್ ಹಾಕಿದ ತೊಂಬತ್ಮೂರು ಶೆಡ್ ರೀ. ಇದನ್ನು ಒಂದು ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡ್ಬೇಕಾ? ಇದುವರೆಗೆ ಉಸ್ತುವಾರಿ ಸಚಿವರ ಗಮನಕ್ಕೆ ಬಂದಿರಲಿಲ್ಲ, ಇದುವರೆಗೆ ಬಂದಿರಲಿಲ್ಲ. ಹಾಗಾಗಿ ನಾನು ಆಡಳಿತ ಪಕ್ಷ ಮತ್ತು ವಿಪಕ್ಷ ಪಕ್ಷಗಳಿಗೆ ಹೇಳುದು, ವಿಪಕ್ಷದವರ ಹತ್ರ ಹೇಳ್ತೇನೆ, ಉಸ್ತುವಾರಿ ಸಚಿವರು ನಿಮ್ಮವರು, ನಿಮ್ಮ ಕಾಂಗ್ರೆಸ್ನ ಎಂ ಎಲ್ ಎ, ಹೇಳಿ ಅವರಿಗೆ ಈ ರೀತಿ ಕಮಿಷನರು ಮಾಡ್ತಾ ಇದ್ದಾರಂತ. ನಿಮ್ಮ ಆಡಳಿತ ಪಕ್ಷದವರು ಸಹ ಮೇಯರಲ್ಲಿ ನಾನು ಹೇಳ್ತಾ ಇದ್ದೇನೆ, ಇಪ್ಪತ್ತು ತನಕ ಅಧಿವೇಶನ ಉಂಟು, ಉಸ್ತುವಾರಿ ಸಚಿವರು ಇಪ್ಪತ್ತ್ ಮೂರಕ್ಕೆ ಬರುದು, ನಿಮ್ಗೆ ಮಾಹಿತಿ ಇಲ್ಲ ಅಂತ ನಾವೆಲ್ಲರಿಗೂ ಕರೆ ಮಾಡಿ ಕೇಳಬೇಕು. ನೀವೆಂತಕ್ಕೆ ನಗರ ಪಾಲಿಕೆಯಲ್ಲಿ ಕೂತಿದ್ದೀರಿ ಎಲ್ರು? ಒಬ್ಬೊಬ್ರು ಒಂದು ಕ್ಯಾಬಿನಲ್ಲಿ ಎ ಸಿ ಹಾಕಿ ಚೇರಲ್ಲಿ ಕೂತ್ಕೊಳ್ತೀರಿ ನೀವು, ಆಡಳಿತ ಮತ್ತು ವಿಪಕ್ಷದವರು. ಇಲ್ಲಿ ಅಧಿಕಾರಿಗಳು ಚೇರಲ್ಲಿ ಕೂತ್ಕೊಳ್ತಾರೆ. ಒಂದು ವೇಳೆ ಕಮಿಷನರ್ ನಮ್ಗೆ ಉತ್ತರ ಕೊಡದೆ ಇದನ್ನು ಉದ್ಘಾಟನೆ ಮಾಡದಿದ್ರೆ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರನ್ನು ಹಾಗೆ ತಂದು ಕೂತ್ಕೊಳ್ಳಿಸ್ತೇವೆ. ನೀವು ಉದ್ಘಾಟನೆ ಮಾಡಿ ಅಲ್ಲಿ ಏನು ಮಾಡ್ಲಿಕ್ಕೆಲ್ಲ, ನೀವೇನು ಅವರಿಗೆ ಹಣ ತಂದು ಹಾಕುದಲ್ಲ ಅಥವಾ ನೀವೇನು ಸಾಮಾನು ತಂದು ಹಾಕುದಲ್ಲ, ನಾಚಿಕೆ ಆಗ್ಬೇಕು ಕಮಿಷನರ್ ಅವರಿಗೆ. ಹಾಗಾಗಿ ನಾನು ಇವತ್ತು ಸಾಮಾಜಿಕ ಕಾರ್ಯಕರ್ತೆಯಾಗಿ ಎಷ್ಟೋ ಸಲ ಕಮಿಷನರ್ ನಿಮ್ಮ ಕ್ಯಾಬಿನಿಗೆ ಬಂದು ನಿಮ್ಮ ಮಾತಿಗೆ ನಾನು ಬೆಲೆ ಕೊಟ್ಟು ನೀವು ಇವತ್ತು ಮಾಡ್ತೀರಿ ನಾಳೆ ಮಾಡ್ತೀರಿ ಅಂತ ಹೇಳುವಾಗ ವಿಶ್ವಾಸ ಇಟ್ಕೊಂಡೆ. ಆದ್ರೆ ಇಲ್ಲಿ ನಿಮ್ಮ ಆಟ ಗೊತ್ತಾಗ್ತಾ ಉಂಟು. ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಗೋಸ್ಕರ ಈ ಬೀದಿ ಬದಿ ವ್ಯಾಪಾರಸ್ಥರನ್ನು ಇನ್ನೂ ನೀವು ಬೀದಿಗೆ ತಳ್ಳಿದ್ರೆ ನಿಮ್ಮ ಕ್ಯಾಬಿನಿಗೆ ಬಂದು ನಾವು ಇನ್ನು ಗೆರವು ಮಾಡ್ಬೇಕಾಗ್ತದೆ, ನಿಮ್ಮನ್ನು ಬೀದಿಗೆ ತರಬೇಕಾಗ್ತದೆ, ನಿಮ್ಮನ್ನು ಬೀದಿಗೆ ತರಬೇಕಾಗ್ತದೆ. ಕಮಿಷನರ್ ಆಗಿ ಅಧಿಕಾರಿಯಾಗಿ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಕಲೀರಿ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಆಗದಿದ್ರೆ ಇಂಥ ಕಮಿಷನರನ್ನು ಬೇಗ ಕಳಿಸಿಕೊಡಿ. ಯಾರೇ ಇರ್ಲಿ, ಯಾವುದೇ ಸರ್ಕಾರ ಇರ್ಲಿ, ಯಾವುದೇ ಪಕ್ಷ ಇರ್ಲಿ, ಕೆಲಸ ಮಾಡದ ಅಧಿಕಾರಿಯನ್ನು ಕಳಿಸಿಕೊಡಿ. ಇಂಥ ಪಾಪದವರಿಗೂ ಅನ್ಯಾಯ ಆಗುವಾಗ ಮಾತಾಡದ ಆಡಳಿತ ಪಕ್ಷ ವಿಪಕ್ಷ ವಿಪಕ್ಷ ಹೇಳುವಾಗ ಅಲ್ಲಿ ಕಮಿಷನರ್ ಇಂಪಾರ್ಟೆಂಟ್, ನೀವ್ ಯಾಕ್ರಿ ಇರುದು? ಎರಡು ಪಕ್ಷದವ್ರು ನೀವ್ ಯಾಕ್ರಿ ಇರುದು? ಒಂದು ಕಮಿಷನರು ನಿಮ್ಮ ಮಾತು ಕೇಳುವುದಿಲ್ಲ ಹೇಳುವಾಗ ಹಾಗಾದ್ರೆ ನೀವೆಲ್ಲದು ಎಲ್ಲರೂ ಸೆಟ್ಟಿಂಗ ಇಲ್ಲಿ, ಎಲ್ಲರೂ ಸೆಟ್ಟಿಂಗ? ನನಗೀಗ ಅರ್ಥ ಆಗ್ತಾ ಉಂಟು, ಕಮಿಷನರು ನಿಮ್ಮ ಮಾತು ಕೇಳುವುದಿಲ್ಲ ಹೇಳುವಾಗ ಎಲ್ರಿಗೂ ಇದರಿಂದ ಏನ ಲಾಭ ಇರಬೇಕು, ಇಲ್ಲದಿದ್ರೆ ನೀವು ಈ ರೀತಿ ಮಾಡುದಿಲ್ಲ. ಹಾಗಾಗಿ ನಾನು ಮೇಯರ್ ಹತ್ರ ಹೇಳ್ತಿದ್ದೇನೆ, ಉಸ್ತುವಾರಿ ಸಚಿವರ ಹತ್ರ ಕ್ಲಾರಿಟಿ ತಗೊಳ್ಳಿ, ನೀವು ಫೋನ್ ಮಾಡಿ. ನಾನಿವತ್ತು ಉಸ್ತುವಾರಿ ಸಚಿವರ ಹತ್ರ ಕ್ಲಾರಿಟಿ ತಗೊಳ್ಳುದಾದ್ರೆ ನೀವೇನಕ್ಕೆ ಅಲ್ಲಿ ಕ್ಯಾಬಿನಲ್ಲಿ ಇರುವುದು? ಒಂದು ಕ್ಲಾರಿಟಿ ತಗೊಂಡು ಯಾವಾಗ ನೀವು ಉದ್ಘಾಟನೆ ಮಾಡ್ತ ಮಾಡ್ತೀರಂತ ಹೇಳಿ ಜನರನ್ನ ಅಲ್ಲಿ ಕೂತ್ಕೊಳ್ಳಿಸಿ. ಇಲ್ಲದ್ರೆ ನೀವೆಲ್ಲ ಎ ಸಿಯಲ್ಲಿ ಕೂತ್ಕೊಳ್ಳೋರು ಒಮ್ಮೆ ಬೀದಿಗೆ ಬನ್ನಿ ಅಂತ ಹೇಳುದು. ಜನಗಳು ನಿಮ್ಗೆ ಉಂಟಲ್ಲ, ಕಾರಲ್ಲಿ ನಾವು ಕೊಟ್ಟ ಪಾಪದವರು ಕೊಟ್ಟ ಟ್ಯಾಕ್ಸ್ ಅಲ್ಲಿ ಎಲ್ಲ ಯೂಸ್ ಮಾಡ್ಕೊಂಡು ಹೋಗ್ತೀರಲ್ಲ, ನಿಮ್ಮ ಗಾಡಿಗಳಿಗೆ ಕಲ್ಲು ಬಿಸಾಡ್ಬೇಕಿನ್ನು, ಆಗ ನಿಮಗೆ ಗೊತ್ತಾಗ್ತದೆ. ಖಂಡಿತ ಇದು ಕಲ್ಲು ಬಿಸಾಡ್ತಾರೆ. ನೀವಿನ್ನು ಝೋನಿಗೆ ಉದ್ಘಾಟನೆಗೆ ಬಂದ್ರೆ ಖಂಡಿತ ನಿಮ್ಗೆ ಪ್ರಶ್ನೆಯನ್ನು ಕೇಳ್ತಾರೆ, ಕಲ್ಲು ಬಿಸಾಡಿ ಓಡಿಸ್ತಾರೆ. ನಿಮ್ಮಂತವರಿಂದ ಉದ್ಘಾಟನೆ ಮಾಡೋ ಅವಶ್ಯಕತೆ ಇಲ್ಲ.